ಹಾಯ್ ಎಲ್ಲರಿಗೂ ನಮಸ್ಕಾರ. Kalavidara Factory YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು yallu punyakoti. ಇವತ್ತು ನಮ್ಮ ಜೊತೆ ಮತ್ತೊಬ್ಬರು ಸಾಧಕರಿದ್ದಾರೆ. ಕಲೆನ ನಂಬ್ಕೊಂಡು, ಈ ರಂಗಭೂಮಿನ ನಂಬ್ಕೊಂಡು ಜನರಿಗೆ ಏನಾದರೂ ನಾನು ಮಾಡಬೇಕು, ಜನರಿಗೆ ಯಾವಾಗಲೂ ನಾನು ನೆನಪಲ್ಲಿ ಇಟ್ಕೋಬೇಕು, ಸತ್ ಮೇಲೆ ನೆನಪಲ್ಲಿರ್ಬೇಕಂತ ಅಂದ್ಕೊಂಡು ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಒಬ್ಬ ಸಾಧಕರಿದ್ದಾರೆ. ಅವರೇ hanumesh jigali. ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಕಾರ್ಯಕ್ರಮಕ್ಕೆ ಅವ್ರನ್ನ welcome ಮಾಡ್ಕೊಳ್ಳೋಣ. ನಮಸ್ಕಾರ ಸರ್ ಹನುಮೇಶ್ ಅವರೇ.
ನಮಸ್ಕಾರ ಸರ್.
ಹೇಗಿದ್ದೀರಿ?
ಎಲ್ಲ ತಮ್ಮ ಆಶೀರ್ವಾದ ಸರ್, ಚೆನ್ನಾಗಿದೆ
ಸರ್. ಎಲ್ಲಿ ನೋಡ್ರಿ ನಮ್ಮ ಆಶೀರ್ವಾದ ಏನ್ರಿ ಸರ್, ಎಲ್ಲರೂ ನೀವು ಹಿಂಗೆ ಹೇಳ್ತಿದ್ದೀರಾ? ದೇವರ ಆಶೀರ್ವಾದ, ನಿಮ್ಗೆ ಕಷ್ಟಪಟ್ಟಿರ್ತೀರಿ, ನೀವು ಮೇಲೆ ಬಂದಿರ್ತೀರಿ. ನಮ್ದೇನಿಲ್ಲ ಸರ್, ಎಲ್ಲ ನಿಮ್ಮ ಶ್ರಮ, ನಿಮ್ಗೆ ಕೊಟ್ಟ ಜನರ ಪ್ರೀತಿ ವಿಶ್ವಾಸ ಅಷ್ಟೇ. ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ?
ಎಲ್ಲ ಚೆನ್ನಾಗಿದೆ ಸರ್, ಆರಾಮಿದ್ದೀರಿ.
ಹಾಂ, ಮತ್ತೇನು ಸರ್ ಸಮಾಚಾರ?
ಮತ್ತೇನಿಲ್ಲ ಸರ್.
ಸರ್, ನಿಮ್ಮ ಎಷ್ಟೋ ವೀಡಿಯೋಗಳನ್ನ ನೋಡಿಕೊಂಡು ನಿಮ್ಮ ಆ್ಯಕ್ಟಿಂಗನ್ನು ಇಷ್ಟಪಟ್ಟು ನಿಮ್ಮ ಜೊತೆ ಸಂದರ್ಶನ ಮಾಡ್ಬೇಕಂತ ನಿಮ್ಗೆ ಫೋನ್ ಕಾಲ್ ಮಾಡಿದೆ.
ಹ್ಞೂ ಸರ್.
ಆಮೇಲೆ ಮತ್ತೆ ನೀವು ಬನ್ನಿ ಸರ್ ಆಯಿತು ಅಂತ ಹೇಳಿದ್ರಿ. ನಿಮ್ಮೂರು ಹುಡ್ಕೊಂಡ್ ಬಂದಿದ್ದೀನಿ, ಸರಿನಾ ಸರ್?
ಹೌದು ಸರ್.
ನಿಮ್ಮ ಜನರು ಎಷ್ಟೋ ಜನ ನಿಮ್ಮ ಪ್ರೀತಿ ಮಾಡೋರು, ನಿಮ್ಮನ್ನು ನೋಡೋರು, ಎಷ್ಟೋ ವೀಕ್ಷಕರು, ತುಂಬ ಜನ ಎಲ್ಲವರು ಏನು ಕತೆ, ಅವ್ರು ಏನು ಮಾಡ್ತಿದ್ರು ಅಂತ ಎಲ್ಲರೂ ಕೇಳ್ತಿರ್ತಾರೆ.
ಹೌದು ಸರ್.
ನಮ್ಮ ಜನರಿಗೆ ನಿಮ್ಮ ಪರಿಚಯ ಮಾಡಿಕೊಡ್ರಿ ಸ್ವಲ್ಪ.
ಹ್ಞೂ ಸರ್. ನಮಸ್ಕಾರ, ನಾನು hanumesh jigali, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ, ಹಿರೇಬೊಮ್ಮಳ ಗ್ರಾಮ. ಈ ಪ್ರೆಸೆಂಟ್ ಇರೋದು ಯಲಬುರ್ಗಾ ತಾಲೂಕು ತಿಪ್ಪನಾಳ ಗ್ರಾಮದಲ್ಲಿ ಇದ್ದೀನಿ ಸರ್.
ಓ ಓಕೆ. ಹನುಮೇಶ್ ಸರ್, ಯೂಟ್ಯೂಬಲ್ಲಿ ಹಲವಾರು ನಿಮ್ಮ ವಿಡಿಯೋಗಳು ನೋಡಿದ್ದೀವಿ.
ಸರ್ ಹ್ಞೂ ಸರ್.
ಅದೇನು ಸರ್ ತುಂಬ ನ್ಯಾಚುರಲ್ ಆ್ಯಕ್ಟಿಂಗ್ ಮಾಡ್ತೀರಾ? ಅದು ನಾನು ಕೆಲವೊಂದು ಹಳೆ ನಾವು ಒಂದು ಸಿನಿಮಾ ನೋಡಿದ್ವಿ, ಆ ತಿಥಿ ಅಂತ ಸಿನಿಮಾ.
ಹಾಂ ಹ್ಞೂ ಸರ್.
ಆ ಥರದಲ್ಲಿ ಏನು ನ್ಯಾಚುರಿಟಿ ಇದೆ, ನೀವಾಗಿರ್ಬೋದು, ನಮ್ಮ durugappa kambali ಅವರಾಗಿರ್ಬೋದು, ಸೇಮ್ ಹಂಗೆ ಆ್ಯಕ್ಟಿಂಗ್ ಮಾಡ್ತೀರಾ.
ಹಾಂ ಸರ್.
ಅದು ನೋಡಿ ತುಂಬ ಖುಷಿ ಆಯ್ತು ನನಗೆ.
ಹಾಂ ಸರ್.
ನನಗೆ ಯಾಕೆ ಈ ಮಾತು ಹೇಳ್ತಿದ್ರೆ, ನಾನೊಬ್ಬ ನಿರ್ದೇಶಕ, ಒಂದು ಸಿನಿಮಾ ರಿಲೀಸ್ ಮಾಡಿದ್ದೀನಿ, ಒಬ್ಬ ನಿರ್ದೇಶಕ.
ಹೌದು ಸರ್. ಹ್ಞೂ
ಅದು ಆದರೆ ನಿಮ್ಮ ಆ್ಯಕ್ಟಿಂಗ್ ನೋಡ್ತಾ ಇದ್ರೆ ನನಗನ್ಸುತ್ತೆ, ಏನು ನಮ್ಮ ಕಡೆನೂ ಈ ಥರ ಜನಗಳಿದಾರ, ಈ ಥರ ಆ್ಯಕ್ಟಿಂಗ್ ಇದ್ದಾರ, ಆ್ಯಕ್ಟಿಂಗಲ್ಲಿ ಇಷ್ಟೊಂದು ಅನುಭವಿಸಿ ಆ್ಯಕ್ಟ್ ಮಾಡೋದ್ರ ತುಂಬ ಜನ ಇದ್ದಾರೆ. ನನಗೆ ಖುಷಿ ಆಗ್ತಿದೆ.
ಹೌದು ಸರ್.
ಯಾಕಂದರೆ ಇವತ್ತು ನಾವು ಒಬ್ರಿಗೆ ಯಾರೋ ಟ್ರೈನ್ ಅಪ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು.
ಹೌದೌದು ಸರ್.
ಆದರೆ ನಿಮ್ಮ ವೀಡಿಯೋಗಳು ನೋಡ್ತಾ ಇದ್ದರೆ ಆ ನ್ಯಾಚುರಲ್ ಆ್ಯಕ್ಟಿಂಗು, ಆಮೇಲೆ ನಮ್ಮ ಉತ್ತರ ಕನ್ನಡ ಸ್ಲ್ಯಾಂಗ್ ಇದೆಲ್ಲ ನಮ್ಗೆ ನೋಡಿ ತುಂಬ ಖುಷಿ ಆಗ್ತದೆ.
ಹೌದು ಸರ್.
ನಿಮಗೆ ಫಸ್ಟು ನೀವು ರಂಗಭೂಮಿ ಕಲಾವಿದರ ಏನು ಹಿಂಗೆ ಮಾಡ್ತಾ ಮಾಡ್ತಾ ಬಂದಿರೋದ ಹೆಂಗೆ ಸರ್ ಇದೆಲ್ಲ?
ನಾವು ಫಸ್ಟು ನಮ್ಮ ಮನೇಲಿ ಯಾರು ರಂಗಭೂಮಿ ಕಲಾವಿದ್ರು ಯಾರು ಇಲ್ಲ ರೀ ನಮ್ಮ ಮನ್ಯಾಗ.
ಹಾಂ
ನಾವು ಫಸ್ಟು ಏನಂದ್ರೆ, ನಾನು ಚಿಕ್ಕಂದಿರತ್ರಾಗ ನಾನು ನಮ್ಮ ಒಂದು 3 ವರ್ಷದ ಮಗು ಇದ್ರಿ.
ಹಾಂ.
ಅವಾಗ ನಮ್ಮ ತಾಯಿ ತಿರ್ಕೊಂಬಿಡ್ತಾಳ್ರಿ. ಅವಾಗ ನಮ್ಮ ತಾಯಿ ತಿರ್ಕೊಂಡ್ಮೇಲೆ ಏನಾಗತ್ತೆ ರೀ, ಆಮೇಲೆ ನಾನು ಸೋದರ ಮಾವನರ ಇದರಲ್ಲೇ ಬೆಳಿತೀನಿ ರೀ ನಾನು.
ಹ್ಞೂ. ಹಾಂ.
ನಮ್ಮ ಅಪ್ಪವ್ರು ಏನು ಮಾಡ್ತಾರೆ, ಅವರು ಸ್ವಲ್ಪ ನಮ್ಮ ಬಡತನ ತಿಪ್ಲಿದ್ದಕ್ಕೆ ಅವ್ರು ಏನು ಮಾಡ್ತಾರೆ, ಸ್ವಲ್ಪ ಊರೂರಿಗೆ ಜೀನ್ ಹಾಕ್ತಿದ್ರು ಸರ್ ಅವ್ರು ಮುಸಲಾಪುರದಾಗ, ಇಲ್ಲಾಂದ್ರೆ ನಮ್ಮೂರಾಗ ಜೀನ್ ಹಾಕ್ಯಂತ ಹೋಗಿಬಿಡ್ತಿದ್ರಿ.
ಹಾಂ.
ಮನೇಲಿ ನಾನು ಒಬ್ಬನ ಸಣ್ಣ ಮಗು ಏನು ಬಿಟ್ಟು ಅಂತ ನಮ್ಮ ಅಪ್ಪ ಅವ್ರ ಹತ್ರ ಇದು ಮಾಡ್ತಿದ್ದು ಸರ್.
ಹ್ಞೂ.
ಫಸ್ಟ್ ನಂದು ಇದು ಪರಿಚಯ ಮಾಡ್ಕೊಂಡನ್ ಸರ್.
ಹ್ಞೂ.
ಅದು ಆದ್ಮೇಲೆ ಸರ ಏನಾಯಿತು, ನಾನು ಅಲ್ಲಿ ಒಂದು ಕೋಳ್ಯಾಳ ಅಂತ ಐತೆ ಸರ್ ನಮ್ಮ ತಾಯಿ ತವ್ರ ಮನೆ.
ಹಾಂ.
ಆ ಊರಲ್ಲಿ ಸರ ಏನಂದ್ರೆ ಇವು ಸಾಮಾಜಿಕ ನಾಟಕ ಆಡ್ತೈತೆ ಸರ್.
ಹಾಂ ಹಾಂ ಹಾಂ.
ಆ ನಾಟಕ ಆಡ್ಬೇಕಾದ್ರೆ ನಾನು ಒಂದು ಸಣ್ಣ ಹುಡುಗಲ್ಲ ಸರ, ಅದು ನಮ್ಮ ಮನೆ ಪಕ್ಕನ ತಾಲೀಮು ಮಾಡಿದ್ರು.
ಹಾಂ.
ಅದನ್ನ ನೋಡಿ ನೋಡಿ ನಾನು ಒಂದು ಏನೋ ಒಂದು ಮಾಡ್ಬೇಕು ಪಾತ್ರ, ಏನೋ ಒಂದು ಈ ಥರ ಬರ್ಬೇಕು.
ತಾಲೀಮ್ ಅಂದ್ರೆ ಅದೇ ಕೂತ್ಕೊ ಪ್ರಾಕ್ಟೀಸ್ ಮಾಡ್ತಾರಲ್ಲ.
ಪ್ರಾಕ್ಟೀಸ್ ಮಾಡ್ತಾರೆ ಸರ್ ಮನೆ ಒಳಗಡೆ.
ಹಾಂ ಹಾಂ, ಸಮಾಜ ನಾಟಕ. ಹಾಂ.
ಆ ಥರ ಆಯ್ತು ಸರ್ ನನಗೆ ಭಾಳ ಒಟ್ಟು ಅವಾಗ್ಲಿಂದನ ಒಂದು 7-8 ವರ್ಷದ ಹುಡುಗಿದ್ದಾಗ ನಾನು ಭಯಂಕರ ಇದಾಯ್ತು ಸರ್.
ಹ್ಞೂ.
ನಾನು ಈ ಥರ ಬರ್ಬೇಕು, ಅದು ಒಂದು ಇದು ಇದು ಸಂಗೀತಗಾರದ ಮ್ಯೂಜಿಕ್ ಕೊಡ್ತಾರಲ್ಲ ಸರ್, ಮೈ ಅವಾಗ್ಲಿಂದನ ನನಗೆ ಆ ಸ್ಟೇಜ್ನಾಗ ಹೋದ್ಗಟ್ಲೆ ನಮ್ಮ ಮೈಯೆಲ್ಲ ಇದಾನ ಸರ್, ಏನೋ ಒಂದು ಆಗ್ಬೇಕು ನಾ ಅಂತಂದು ಇದು ಮಾಡಿ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆಮೇಲೆ ಅಲ್ಲಿಂದ ನಮ್ಮ ಊರಿಗೆ ಬಂದೆ ಸರ್, ಹಿರೇಬೊಮ್ಮಳಿಗೆ.
ಹ್ಞೂ.
ನಂಗೆ ಮದುವೆ ಆಯಿತು, 2004ರಲ್ಲಿ ಮದುವೆ ಆಯಿತು, ಅಲ್ಲೇ ಆದ್ವಿ.
ಹ್ಞೂ.
ಆದಮೇಲೆ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಸರ್, ನಮ್ಮ ಹುಡುಗರೆಲ್ಲರೂ ಸೇರಿ, ಇಲ್ಲ ಜಿಗಳಿನ ಹನುಮೇಶ್ ಜಿಗಳಿನ ಒಂದೊಂದು ಪಾತ್ರ ಕೊಡೋಣ, ಚೆನ್ನಾಗಿ ಮಾಡ್ತಾನ, ಅಷ್ಟು ಅವನು ಸ್ವಲ್ಪ ಒಟ್ಟು ತಾಲೀಮು ನಾಟಕ ಅಂದ್ರೆ ಎಲ್ಲಿ ಬಿಡತ್ತಿರಲಿಲ್ಲ ಸರ್.
ಹ್ಞೂ. ಹ್ಞೂ.
ನಾನು ಸೈಕಲ್ ತಗೊಂಡೆಲ್ಲ ಹೋಗಿ ಸರ್ ರಾತ್ರಿ ರಾತ್ರಿನ ಸುಮಾರು ಊರಲ್ಲೆಲ್ಲ ಅವ್ನಿಗೆ ಕೊಡ್ಬೇಕು, ಅವ್ನಿಗೆ ಹುಚ್ಚೈತೆ ಅಂತಂದ್ರೆ ಸರ್.
ಹಾಂ ಹಾಂ. ಹಾಂ.
ಅವಾಗ ಏನಂದ್ರೆ ಜನ ಮೆಚ್ಚಿದ ನಾಯಕ ಅಂತ ಒಂದು ನಾಟಕ ಮಾಡಿದ್ವಿ ಸರ್.
ಹ್ಞೂ ಹ್ಞೂ.
ಅದ್ರಾಗ ಸುಮ್ಮನೆ ಒಂದು ಏನು ಸೈಡ್ ಪಾತ್ರ ಸರ್, ಒಂದು ಅಸ್ಟೆಂಟ್ ಡೈರೆಕ್ಟರ್ದ ಇದು ಅಸ್ಟೆಂಟ್ ಪೊಲೀಸ ಅಂತಂದಿತ್ತು ಸರ್ ಅದು.
ಹಾಂ ಹಾಂ. ಹಾಂ.
ಅದಾದಮೇಲೆ ಮತ್ತೆ ಕೇರಳದ ಗಂಡುಗಲಿ ಮಾಡಿದ್ವಿ, ಅದ್ರಾಗ 2 ಪಾತ್ರ ಮಿಂಚಿತ್ತು ಸರ್.
ಹ್ಞೂ.
ಆಮೇಲೆ ನಾವು ಬರೋ ಇದು ನಾಟಕ ಮಾಡ್ಬೇಕಾ ಸರ್, ಇಲ್ಲಿ ನಮ್ಮ ಪಕ್ಕದಲ್ಲಿ ಚಳ್ಳಾರಿ ಅಂತ ಐತೆ ಸರ್.
ಹ್ಞೂ.
ಚಳ್ಳಾರಿ ಆ ಹುಡುಗ ಏನಾಯ್ತು ನೋಡಿರಿ ಸರ್, ಅವ್ರದ್ದು ಹೆಸರು ಬರ್ತಾಯಿಲ್ಲ, ಅಲ್ಲಾ ಬಕ್ಷಿ ಅಂತ ಸರ್.
ಹ್ಞೂ. ಹಾಂ.
ಅಲ್ಲಾ ಬಕ್ಷಿ ಅಂತಂದೇಳಿ ನಮ್ಮ ಇವರು ಡೈರೆಕ್ಟ್ರ್ ಯಾರು ರವಿ ಸರು ಮತ್ತು ಭಾಗ್ಯ ಮೇಡಮ್ ಅಂತೇಳಿ.
ಹ್ಞೂ.
Ravi sir direction department, Bhagya madam ಏನಾದ್ರು ಸರ ಪ್ರೊಡ್ಯೂಸರ್ ಅವರು.
ಹಾಂ.
ಅವರು ಒಂದು ಇಲ್ಲ ಈ ಕಡೆ ಒಟ್ಟು ಕೊಪ್ಪಳ ಜಿಲ್ಲಾದಲ್ಲಿ ಮಾಡಬೇಕು, ಗುಡ್ಡ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗೈತಿ, ಒಂದು ಕೆರೆ ಬೇಕು ನಮ್ಗೆ ಅಂತ ಅಂದಮೇಲೆ ಆ ಕೆರೆ ಚಿಕ್ಕ ಒಂದು ಸುಮಾರು ಒಂದು ಇದು ಬಾಗಲಕೋಟೆ ರೀ, ಬಾಗಲಕೋಟೆ ಒಳಗಡೆ ಒಂದು ತಿಂಗಳು ಹುಡುಕ್ಯಾಡ್ಯಾರ ಸರ್ ಕೆರೆಗಳನ್ನು.
ಹ್ಞೂ. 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 ಹಾಂ.
ಅವ್ರು ಸಹ ಸೆಟ್ ಆಗಿಲ್ಲ ಆ ಲೊಕೇಶನ್ ಸರ್.
ಅಂದ್ರೆ ಆ ಸಿನಿಮಾಕ್ಕೆ ಲೊಕೇಶನ್. ಹಾಂ.
ಸೆಟ್ ಆಗ್ಲಾರ್ದಕ್ಕೆ ಏನು ಮಾಡ್ಯಾರ, ಆಮೇಲೆ ಅಲ್ಲ ಬಕ್ಷಿನ ಇವು ಲೋಕಲ್ ಚಾನಲ್ಲಿ ವರ್ಕ್ ಮಾಡ್ತಾನೆ ರೀ, ಅವ್ನ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ಏನು ಮಾಡ್ರ, ಅಲ್ಲಿಂದ ಅವ್ರು ಕರ್ಕೊಂಬಂದ್ರ.
ಹಾಂ.
ಅಲ್ಲಿ ಚಿಕ್ಕ ಬೆಣಕಲ್ ಕೆರೆ, ಹಿರೇ ಬೆಣಕಲ್ ಕೆರೆ ಎಲ್ಲ ನೋಡ್ರ, ಅದು ಸೆಟ್ಟಾಗಿಲ್ಲ.
ಹಾಂ.
ಆಮೇಲೆ ಚಿಕ್ಕ ಸುಳಿಕೆರೆ ಕೆರೆಗೆ ಬಂದ್ರ ಸರ್.
ಹಾಂ.
ಅಲ್ಲಿ ಬಂದ ಮೇಲೆ ಏನಾಯ್ತು ಅಂದ್ರೆ, ಹಿಂಗೆ ನಮ್ಗೆ ಕಲಾವಿದ್ರು ಬೇಕಾಗೈತಿ ಅಂತಂದು ಅಂದಮೇಲೆ ನಮ್ಮ ಊರಿಗೆ ಕರ್ಕೊಂಬಂದ್ರ. ಇಲ್ಲ ಹಿರೇಬೊಮ್ಮಳಗ ಜಾತ್ರೆ ಐತಿ ಶರಣಬಸವೇಶ್ವರದ, ಅಲ್ಲಿ ನಾಟಕ ನಡೆದೈತಿ, ಆ ನಾಟಕ ಅಲ್ಲಿ ಕಲಾವಿದ್ರು ಸಿಗ್ತಾರ ಅಂತಂದೇಳಿ.
ಹ್ಞೂ. ಹ್ಞೂ. ಹ್ಞೂ
ಆ ರಾತ್ರಿ ಎಲ್ಲ ಬಕ್ಷಿ ಸರ್ ಮತ್ತು ನಮ್ಮ ರವಿ ಸರ್, ಆಮೇಲೆ ಇನ್ನೊಬ್ಬರು ಇಬ್ಬರು ಆನಂದ್ ಸರ್ ಅಂತಿದ್ದರು ರೀ.
ಹ್ಞೂ ಹ್ಞೂ
ಅವ್ರು ರಾತ್ರಿ ಬಂದರು. ಬಂದಮೇಲೆ ನಾವು ತಾಲೀಮು ಮಾಡ್ಬೇಕಾದ್ನಂದ್ರೆ ಸರ್ ಏನಾಯ್ತಂದ್ರೆ, ಅವರು ಇಲ್ಲ ನೀವು ಹಿಂಗೆ ಮಾಡ್ರಪ್ಪ ನಾವು ನೋಡ್ತೀವಿ ಅಂತಂದ್ರೆ, ನಮ್ಮ ಹುಡುಗರು ಎಲ್ಲರೂ ಇದು ನಾನು ಅಲ್ಲಿ ನೀನು ಅಲ್ಲಿ ಅಂತ ಹೋಗ್ಬಿಟ್ರು ಸರ್ ಕ್ಯಾಮ್ರಾ ಮುಂದೆ ಇಟ್ಗಟ್ಲೆನೆ.
ಹ್ಞೂ
ನನಗಿಲ್ಲ ನೀನು ಮಾಡ್ತೇನೋ ಅಂತಂದೆ, ಮಾಡ್ತೀನಿ ಸರ್ ಅಂತಂದೆ. ಏ ನಿನ್ನ ಪಾತ್ರೆನ ತಂದು ಹೇಳ್ತೀರಪ್ಪ ನಾವು ವಿಡಿಯೋ ಮಾಡ್ಕೊಂತೀವಿ ಅಂದ್ರೆ, ಆಯ್ತು ಸರ್ ಅಂತಂದು ಅಲ್ಲೇ ಆಡಿಷನ್ ತಗೊಂಡ್ರು ಸರ್ ಅವ್ರು.
ಹ್ಞೂ
ಮಾಡಿದ್ದು ನಾನು. ಆಮೇಲೆ ಏನಾಯ್ತು ಸರ್, ಅದು ನೀನು ಆಡಿಷನ್ ಇಡ್ತೀವಿ ನಾವು, ಆಡಿಷನ್ ಇದಾಗ ನೀವು ಬರಬೇಕಂತಂದ್ರೆ, ಆಯ್ತು ಸರ್ ಬರ್ತನಂತಂದೆ.
ಹ್ಞೂ ಹ್ಞೂ
ಅದು ಆದ್ಮೇಲೆ ಸರ್ ಆಡಿಷನ್ ಚಳ್ಳಾರಿ ಒಳಗಡೆ ಇಟ್ರು ಸರ್.
ಹ್ಞೂ
ಇಟ್ಟರು. ಇಟ್ಮೇಲೆ ಸರ ಎಲ್ಲರೂ ಸುಮಾರು ಕಲಾವಿದ್ರು ಎಲ್ಲರೂ ಕುಡಿಯಾರ ಸರ್. ಗುನ್ನಾಳು ಎಲ್ಲ, ಚಿಕ್ಕಸುಳಿಕೇರಿ, ದುರ್ಗಪ್ಪಾರು ಎಲ್ಲ ಸೇರ್ಯಾರ ಸರ್.
ಸುತ್ತಮುತ್ತ ಊರಿನವರೆಲ್ಲ ಸೇರಿದ್ದಾರೆ. ಹ್ಞೂ
ಎಲ್ಲ ಊರು ಐದೈದು ಜನ ಕಲಾವಿದ್ರು ಇದ್ರು ಸರ್.
ಹ್ಞೂ
ಇದ್ರೆಲ್ಲ ನಾ ಆಮೇಲೆ ನಂದು ವಿಡಿಯೋ ಮಾಡ್ಕೊಂಡ್ ಹೋಗ್ಯಾರ ಸರ. ಎಲ್ಲ ಮಾಡ್ಯಾರ, ನಿಂದು ಸೆಲೆಕ್ಟ್ ಆಗ್ತೀಯ ಬಾ ಬಾನಿ ಅಂತಂದು ಹೇಳಿದ್ರು ಸರ್.
ಹ್ಞೂ
ಅಲ್ಲಿ ಹೋದ್ಮೇಲೆ ನನ್ನ ಹೆಸ್ರನ್ನ ಕೂಗ್ತಿಲ್ಲ ಸರ್, ಸ್ಟಾಪ್ ಮಾಡಿಬಿಟ್ರು.
ಹ್ಞೂ
ಆಯ್ತು ಅಂತಂದಮೇಲೆ ನಮ್ಮ ಹುಡುಗ ಒಬ್ಬ ನಮ್ಮ ಫ್ರೆಂಡ್ ಸೋಮಣ್ಣ ಮುಕ್ಕಣ್ಣವ್ರು ಅಂತಂದೇಳಿ, ಸರ ಇವ್ರದ್ದು ವಿಡಿಯೋ ಮಾಡಿರಲ್ರಿ ಸರ, ಇವ್ರನ್ನ ಮತ್ತೆ ಕರ್ಸಿರಿ ಮತ್ತೆ ಇದು ಮಾಡೋಣ ಅಂತಂದು.
ಹ್ಞೂ
ಹೌದ್ರಿ ಇವ್ರದ್ದು ವಿಡಿಯೋ ಮಾಡಿವ ನಾವು ಅಂತಂದ್ರೆ. ಆಮೇಲೆ ಆ ಹುಡುಗ ಹೇಳಿದ ಮೇಲೆ ಅದನ್ನ ವಿಡಿಯೋ ತೆಗೆದು ನೋಡಿದ ಮೇಲೆ ಮತ್ತೆ ನನಗೊಂದು ಆಡಿಷನ್ ಕೊಟ್ರು ಸರ್.
ಹ್ಞೂ ಹ್ಞೂ
ಆಡಿಷನ್ ಪಾಸ್ ಆದ್ವಿ. ಪಾಸ್ ಆದ್ಮೇಲೆ ಸರ ಆ ಸಿನಿಮಾ ಸುಮಾರು ಸರ್ ಒಂದು 2-3 ತಿಂಗಳು ಸರ ಕೆರೆಗೆ ಹೋಗ್ಬೇಕು ಕೊಡ್ಬೇಕು ಸರ್.
ಹ್ಞೂ ಹ್ಞೂ
ಅವಾಗ ಸರ ನಮ್ಗೆ ಹೋಗೋಕೆ ದುಡ್ಡು ಇರ್ತಿತ್ತು ಸರ್.
ಅಷ್ಟು ಸಿನಿಮಾ ಮೇಲೆ ಆಸಕ್ತಿ ನಿಮ್ಮದು.
ಭಯಂಕರ ಸರ. ಒಟ್ಟ ಈ ಒಟ್ಟ ಸಿನಿಮಾ ಮಾಡ್ಬೇಕು, ಸಿನಿಮಾದಾಗ ಒಂದೊಂದು ಸಣ್ಣ ಪಾತ್ರ ಆಗ್ಲಕ್ಕ ಬರ್ಬೇಕು ಅನ್ನೋ ಒಂದು ಭಾಳ ಆಸೆ ಸರ್.
ಹಾಂ ಹಾಂ ಅಷ್ಟು ಹುಚ್ಚು, ಒಂದು ಬಿಳಿ ಪದ್ರೆ ಮೇಲೆ ಕಾಣಿಸ್ಬೇಕನ್ನೋದು ಅಷ್ಟು ಹುಚ್ಚು.
ಹುಚ್ಚು ಸರ್. ಇವತ್ತು ಕಾಣಿಸ್ಬೇಕು ಸರ್. ಈಗ ನಮ್ಮ ರಾಜ್ಕುಮಾರ್ ಸರ್ ಎಲ್ಲ ಅವರೆಲ್ಲ ಎಷ್ಟೋ ದಿವಸ ಆತು ಅವ್ರು ಇದಾಗಿ, ಇವತ್ತು ಅವ್ರು ನಮ್ಮ ಎದುರಿಗೆ ಇನ್ನೂ ಅವರು ರಾಜ್ಕುಮಾರ್ ಸರ್ ಮತ್ತು ಪುನೀತ್ ಸರ್ನೆಲ್ಲ ನೋಡ್ಬೇಕಂದ್ರೆ ಆ ಸಿನಿಮಾ ಹೊಡೆದ್ರೆ ಸಾಕು, ನಮ್ಮ ಕಣ್ಣೆದುರಿಗೆ ಬರ್ತಾರೆ ಅವರು.
ಹ್ಞೂ ಹಾಂ ಹೌದೌದು.
ಆ ಥರ ನಾನು ಒಂದು ಆಗ್ಬೇಕಲ್ಲ ನಾಳೆ, ನಾ ಇದು ಇದು ಈ ಜೀವನ ಹಿಂಗೆ ಇರುತ್ತೆ ಗೊತ್ತಾಗಿಲ್ಲ. ಈಗ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದು ಒಂದು ಇರಲಿ. ಆಮೇಲೆ ನಾನು ಒಂದು ಒಳ್ಳೊಳ್ಳೆ ಸಿನಿಮಾದಾಗ ಪಾತ್ರ ಮಾಡಿ ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋಂಥ ಸಿನಿಮಾದಲ್ಲಿ ಮಾಡಬೇಕು, ಮಾಡ್ತಾಯಿದ್ದೀನಿ ಸರ್.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹನುಮೇಶ್ ಅವ್ರು ಎಷ್ಟೊಂದು ಆಸೆ ಇದೆ. ಯಾವುದೋ ಯಾರೋ ಒಬ್ರು ಸಿನಿಮಾ ಮಾಡ್ತಾರಂತ ಬಂದು 3 ತಿಂಗಳ ಸಿನಿಮಾ ಸೆಟ್ ಹಾಕಿ ಅದೇ ಒಂದು ಊರಲ್ಲಿ ಮಾಡಬೇಕಾದ್ರೆ ಪ್ರತಿದಿನ ಅಲ್ಲೇ ಕೂತ್ಕೊಂಡು ನಾನು ಹಿಂಗೆ ಮಾಡ್ಬೇಕು, ನಾನು ಏನಾರು ತೋರಿಸ್ಬೇಕು ಜನರಿಗೆ, ಒಂದು ಪದ್ರೆ ಮೇಲೆ ಒಂದು ಕ್ಯಾರೆಕ್ಟ್ರಲ್ಲಿ ನನಗೊಂದು ಏನೋ ಅವಕಾಶ ಕೊಟ್ಟರೆ ಸಾಕು ನಾನು ಮಾಡ್ಬೇಕಂತಂದು ಪ್ರತಿದಿನ ಹೋಗಿ ಅಲ್ಲಿ ಇರ್ತಿದ್ರು ಅಂತ. ಅಂದರೆ ಅವ್ರಿಗೆ ನಮ್ಗೆ ಗೊತ್ತಾಗುತ್ತೆ ಅವ್ರ ಹಸಿವು ಅನ್ನೋದು ಎಷ್ಟಿದೆ ಅಂತ. ಎಷ್ಟೋ ಕಲಾವಿದ್ರು ಹೇಳ್ತಾರೆ ನಾನು ಬಂದ್ಬಿಡ್ತೀನಿ, ನಾನು ನೋಡ್ಬಿಡ್ತೀನಿ, ನೀವು ರೀಲ್ಸ್ ಮಾಡ್ಕೊಂಡು ಅಷ್ಟಿಷ್ಟು ಎಷ್ಟೋ ಇವಾಗ ನೋಡ್ತಿರ್ತೀರಿ, ಇಷ್ಟೊಂದು ಇನ್ವಾಲ್ವ್ಮೆಂಟ್ ಇರಲ್ಲ ಹುಡುಗರಿಗೆ.
ಹೌದು ಸರ್, ಹೌದು. ಹೌದು
ಬಟ್ ನಿಮಗೆ ಇಷ್ಟೊಂದು ಇದೆಯಲ್ಲ, ನಿಮ್ಗೊಂದು ಮುಂದೆ ಒಳ್ಳೆಯ ಫ್ಯೂಚರ್ ಬ್ರೈಟ್ ಅಂತ ಇರುತ್ತೆ. ನಾನು ಹೇಳೋಕೆ ಇಷ್ಟಪಡಿದ್ದು ಏನಪ್ಪ ಅಂದರೆ, ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಿದ್ರಂದರೆ ನಿಮಗೆ ಮುಂದೆ ಒಂದಲ್ಲ ಒಂದು ದಿನ ನಿಮ್ಮ ಟೈಮ್ ಬರುತ್ತೆ ಸರ್, ಖಂಡಿತ ಬರುತ್ತೆ. ಅದನ್ನು ವೇಟ್ ಮಾಡ್ಬೇಕಷ್ಟೇ.
ಹೌದು ಸರ್.
ಓಕೆನಾ?
ಈ ಯೂಟ್ಯೂಬ್ಗೆ ಹೆಂಗೆ ಬಂದ್ರಿ, ಹೆಂಗೆ ಅವಕಾಶ ಸಿಕ್ತು, ಏನು ಕತೆ?
ಹಾಂ ಸರ್. ಹಾಂ, ಯೂಟ್ಯೂಬಿಗೆ ಸರ ಬರ್ಬೇಕು ಕಾರಣ ಅಂದ್ರೆ ಇದು ರವಿ ಸರು ಮತ್ತು ಭಾಗ್ಯ ಮೇಡಮ್ ಅಂತ ಹೇಳಿದ್ನಲ್ಲ ಸರ, ಅದರಲ್ಲಿ ಇವರು avinash chavhan ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು ಸರ್.
ಹಾಂ, ಅಂದರೆ ಈಗ ಅದು ಚಾನಲ್ ಹೆಸರು ಏನು ರೀ ಅವಿನಾಶ್ ಅವ್ರದ್ದು?
ಅದು ಸ್ಮಾರ್ಟ್ ಮೂವಿ ಕನ್ನಡ sir.
ಹಾಂ, ಸ್ಮಾರ್ಟ್ ಮೂವಿ ಕನ್ನಡ. ಹಾಂ, ಅವ್ರದ್ದು.
ಹ್ಞೂ ಸರ್.
ಹಾಂ.
ಹ್ಞೂ, ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು ಸರ್.
ಹ್ಞೂ
ಆಮೇಲೆ ಆ ಸಿನಿಮಾ ಅದೇನಾಯ್ತಂದ್ರೆ ಆ ಸಿನಿಮಾ ಮುಗಿಸಿದ್ವಿ. ಮುಗಿಸಿದ ಮೇಲೆ ಅವರು ಡಬ್ಬಿಂಗಿಗೂ ಇಲ್ಲೇ ಬಂದ್ರು ಸರ್. ಅವರು ಡಬ್ಬಿಂಗ್ನು ಇಲ್ಲಿ ಕೆರೆ ಒಳಗಡೆ ಮಾಡೀವಿ ಸರ್, ಮತ್ತು ಊರೊಳಗಡೆ ಮಾಡಿಲ್ಲ.
ಹ್ಞೂ ಹ್ಞೂ
ಒಂದು ಮಾನೆ ಗಿಡ ಕೆಳಗಡೆ ಒಂದು ಟೆಂಟ್ ಹಾಕಿ ಆ ಟೆಂಟ್ ಒಳಗಡೆ ಡಬ್ಬಿಂಗ್ ಮಾಡಿದ್ವಿ.
ಅದೇ ನಮ್ಮ ದುರ್ಗಾಪುರ ಹೇಳ್ತಿದ್ರು, ನೀವೆಲ್ಲ ಒಂದೇ ಟೀಮು ಆವಾಗ.
ಹಾಂ ಹಾಂ ಹಾಂ, ಒಂದೇ ಟೀಮ್ ಸರ್ ನಮ್ಮದು.
ಓಕೆ ಓಕೆ.
ಹ್ಞೂ, ಒಂದೇ ಟೀಮ್ ಸರ್.
ಹಾಂ
ಅದಾದಮೇಲೆ ಇವರು avinash chavhan ಅವರು ಫುಲ್ ಪರಿಚಯ ಆದ್ರೆ, ಪರಿಚಯ ಆದಮೇಲೆ ಇವ್ರು ಏನಂದ್ರೆ ಸ್ವಲ್ಪ ಕ್ಯಾಮ್ರಾ ವರ್ಕ್ ಕಲ್ತರು, ಎಡಿಟಿಂಗ್ ಕಲ್ತ್ರಲ್ಲ.
ಹಾಂ ಹಾಂ
ಕಲ್ತಾದ ನಂತರ ಏನಂದ್ರೆ ಇವ್ರು ಒಂದು ಸಣ್ಣ ಕ್ಯಾಮ್ರಾ ತೊಗೊಂಡ್ರು ಸರ್.
ಹ್ಞೂ
ಆ ಕ್ಯಾಮ್ರಾ ತೊಗೊಂಡ್ಮೇಲೆ ಇವರು ಎಟ್ಟೋ ಏನೋ ಒಂದು ಮಾಡೋಣ ಅಂತಂದೇಳಿ ಎಲ್ಲರೂ ನಾವು ದುರ್ಗಪ್ಪ ಅವರು ಒಂದು ಸಣ್ಣ ಸಣ್ಣ ಒಂದಾಗ ಕಿರು ಚಿತ್ರದ ಮಾಡ್ಕೊಂತ ಬಂದೀವಿ ಸರ್.
ಹ್ಞೂ ಹ್ಞೂ ಹಿಂಗೆ ಬಂದ್ರಿ, ಹಿಂಗೆ ಬಂದ್ರಿ, ಹಿಂಗೆ ಸ್ಟಾರ್ಟ್ ಆಯ್ತು.
ಹ್ಞೂ, ಹಿಂಗೆ ಬಂದೀವಿ ಸರ್.
ಇವಾಗ avinash chavhan ಜೊತೆ ಹೋಗ್ತಾ ಇದ್ದೀರಿ, ಮಾಡ್ತಾಯಿದ್ದೀರಿ.
ಹೌದು ಸರ್.
ಓಕೆ ಹನುಮೇಶ್ ಸರ್,
ಸರ್
ನೀವು ಇಷ್ಟೆಲ್ಲ ಗುರ್ಸ್ಕೊಂಡ್ರಿ, ಓಡಾಡ್ತಿದ್ದೀರಿ, ಎಷ್ಟೋ ವಿಡಿಯೋಗಳು ವೈರಲ್ ಆಗಿವು. ನೀವು ಎಲ್ಲ ಒಂದು ಕಡೆ ಹೋದಾಗ, ಫಂಕ್ಷನ್ಗಳಿಗೆ ಹೋದಾಗ ನಿಮ್ಮನ್ನ ಗುರ್ತಿಡೋದಾಗಿರ್ಬೋದು, ಸೆಲ್ಫಿ ಕೇಳೋದಾಗಿರ್ಬೋದು, ಈ ಥರದ್ದು ಏನಾದ್ರು ಮಾಡ್ತಿದ್ದೀರಾ ಸರ್?
ಹೌದು ಸರ್. ಹಾಂ, ಈ ಸಿಕ್ಕಾಪಟ್ಟೆ ಮಾಡ್ತಾರೆ ಸರ್,
ಫುಲ್ ಸೆಲೆಬ್ರೇಟ್ ಆಗಿಬಿಟ್ರಿ, ಸೆಲ್ಫಿ ಪಲ್ಪಿ ತಗೊಂಡು.
ತೊಗೊಂತಾರೆ ಸರ್.
ಹಾಂ
ನಾವು ಒಂದು ಸರಿ ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿದ್ದು ಸರ.
ಹಾಂ
ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾದ್ರೆ ನಿಪ್ಪಾಣಿ ಅಂತ ಒಂದು ಊರು ಬರುತ್ತೆ ಸರ್. ಅಲ್ಲಿ ನಿಪ್ಪಾಣಿ ಬಸ್ ಸ್ಟ್ಯಾಂಡ್ ಒಳಗಡೆ ನಮ್ಮ ಮಿಸ್ಸಸ್ ನಾವು ಇಬ್ಬರು ಹೋಗಿದ್ದೀವಿ ರೀ.
ಹಾಂ ಹಾಂ
ಅವ್ರು ನಮ್ಮ ಮಿಸ್ಸಸ್ ಅವರು ನೀರು ತಗೊಂಬರ್ತಂತಂದು ಹೋದ್ರಿ.
ಹಾಂ
ತಗೊಂಬ ಜಲ್ದಿ ಬಾ ನೀನು ಅಂತ ತಂದ್ರಿ.
ಹಾಂ
ಆ ಕಂಡಕ್ಟ್ರ್ ಸರ ನೋಡ್ತಾನ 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 ಎಲ್ಲಿಂದ ಅಂದ್ರೆ ಸರ ಇದು ಬಾಗಲಕೋಟೆಲಿಂದ ನೋಡ್ತಾ ಇದ್ದಾನೆ ರೀ.
ಹಾಂ ಹಾಂ
ನಿಪ್ಪಾಣಿ ತನಕ ನೋಡಿದ. ನಿಪ್ಪಾಣಿ ಒಳಗಡೆ ಅವ್ರು ಇಳಿದು ಹೋದ್ಮೇಲೆ ಆ ಸಿನಿಮಾದ ಸೌಂಡು ಮತ್ತು ನಂದು ರಿಯಲ್ ಸೌಂಡ್ ಆಗಿಬಿಡ್ತಲ್ಲ.
ಹಾಂ ಹಾಂ
ಅವ್ರನ್ನ ನನಗೆ ಕೇಳಿಲ್ಲ ಅವರು, ಧೈರ್ಯ ಬಂದು ಅಕ್ಕಾರ ಅವ್ರು ಏನು ಆಗ್ಬೇಕ್ರಿ ಅಂದ್ರೆ, ಇಲ್ರಿ ನಮ್ಮ ಯಜಮಾನ್ರು ಅಂತಂದು. ಅಲ್ರಿ ಅವ್ರು ಏನಾರ ಸಿನಿಮಾ ಗಿನ್ಮಾ ಮಾಡ್ತಾರನ್ರಿ, ಹ್ಞೂ ರೀ ಯೂಟ್ಯೂಬ್ನಾಗ ಮಾಡ್ತಾರೆ ನೋಡ್ರಿ ಅಂದ್.
<laughs>
ಮತ್ತೆ ಆಮೇಲೆ ಕರೆದ್ರು ಸರ.
ಹ್ಞೂ
ಕರೆದ ಆಮೇಲೆ ಕೊಲ್ಲಾಪುರ ಬಸ್ ಸ್ಟ್ಯಾಂಡ್ನಾಗ ಸರ, ಅಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಒಂದು ಇವರು ನಾವು ದಿನ ನೋಡ್ತಿದ್ದಿಲ್ಲ ರಾತ್ರಿ ಅಂತಂದೇಳಿ ಅವ್ರನ್ನೆಲ್ಲ ಫ್ರೆಂಡ್ಸ್ ಕರೆಸಿ ಅಲ್ಲಿ ಸನ್ಮಾನ ಮಾಡಿ ಕಳ್ಸ್ಯಾರ ಸರ್ ಕಂಡಕ್ಟ್ರ್.
ಹ್ಞೂ Wow, super. ಹಾಂ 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 ಹಾಂ
ಹ್ಞೂ ಸರ್. ಭಾಳ ಜನ ಗುರ್ತಿಡ್ತಾರೆ ಸರ್. ಎಲ್ಲಿ ಜಾತ್ರೆಗೆ ಹೋದಲ್ಲಪ್ಪ ಅಣ್ಣ ನಿನ್ನ ಎಲ್ಲೇ ನೋಡಿದ್ದೀನಿ ಅಣ್ಣ, ನೀನು ಸಿನಿಮಾ ಮಾಡ್ತಿಲ್ಲ ಅನ್ನೋದು ಫೋಟೋ ತಗೊಂತಾರೆ ಸರ್.
ಹಾಂ ಹಾಂ ಸರ್, ಇದೆಲ್ಲ ಹಿಂಗೆ ನೋಡ್ತಾ ಇದ್ರೆ ಮನಸ್ಸೊಳಗೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ, ಏನು ಅನಿಸುತ್ತೆ ಸರ್?
ಭಯಂಕರ ಖುಷಿ ಸರ್, ಭಾಳ ಖುಷಿ ಆಗತ್ತೆ ಸರ್.
ಹಾಂ,
ಆಮೇಲೆ ಒಬ್ಬ ಕಲಾವಿದ ನಾ ಏನಾದರೂ ತಪ್ಪು ಮಾಡಕ್ಕೆ ಸಂತಿ ಎದರ್ತಾನೆ ಸರ್. ಯಾಕಂದ್ರೆ ನಾನೊಬ್ಬ ದೊಡ್ಡ ಸ್ಥಾನದಾಗ ನೋಡ್ತಿರ್ತಾರೆ ಸರ್ ನನ್ನ.
ಹೌದೌದೌದೌದು
ಏನ್ರು ಕಲಾವಿದ್ರು ಅಂದ್ರೆ ಅಂತಂದ್ರೆ ಒಂದು ದೊಡ್ಡ ಸ್ಥಾನ ನೋಡ್ತಾರೆ ಸರ್. ಭಾಳ ದೊಡ್ಡ ಗೌರವ ಸರ್ ನನಗೆ.
ಹೌದೌದು.
ಹ್ಞೂ
ಈಗ ಒಬ್ಬ ಕಲಾವಿದರಿಗೆ ಏನು ಹೇಳ್ತಾರೆ ದೊಡ್ಡವರು, ಚಪ್ಪಾಳೆ ಸಿಳ್ಳೆ ಕಲಾವಿದರಿಗೆ ಅದೇ ಒಂದು ಶ್ರೇಷ್ಠ ಕಿರೀಟ ಅಂತ.
ಹ್ಞೂ ಸರ್. ಹೌದು ಸರ್. ಹೌದು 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 ಸರ್, ಹೌದು.
ಹಂಗಂತ ಆ ಮಾತಿಗೆ ನೀವೇನಂತೀರ?
ಈ ಅದು ನೋಡ್ರಿ, ಕಲಾವಿದ್ರಿಗೆ ಅದು ಇರಲೇಬೇಕು ಸರ್.
ಹಾಂ
ಅದಿಲ್ಲ ಅಂದ್ರೆ ಅದು ಎನರ್ಜಿನೇ ಇರಂಗಿಲ್ಲ ಸರ್.
ಹಾಂ ಹಾಂ ಹಾಂ. ಈಗಂದರೆ ಆ ಥರ ಎಲ್ಲರೂ ಜನ ಹೇಳಿದಾಗ ಇನ್ನೂ ಏನೋ ಮಾಡಬೇಕು, ನಾನು ಏನೋ ಇನ್ನೂ ಏನೋ ಜನರ ಕಣ್ಣಿಗೆ ಏನೋ ನಾನು ಯಾವ ಥರ ಇನ್ನೂ ಏನೋ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೇಕಂತ ಏನೋ ನಿಮ್ಗೆ ಅನಿಸ್ತಾ ಇರುತ್ತೆ?
ಸಿಕ್ಕಾಪಟ್ಟೆ ಸರ್, ಸಿಕ್ಕಾಪಟ್ಟೆ ನನಗೆ ಆ ಥರ ಭಾವನೆ ಸಿಕ್ಕಾಪಟ್ಟೆ ಬರುತ್ತೆ ಸರ್.
ಹ್ಞೂ. ಹಾಂ
ಒಟ್ಟು ಯಾರಾದ್ರೂ ನಂಗೆ ಸೆಲ್ಫಿ ಗಿಲ್ಪಿ ಅಂತ ತಗೊಂಡಾಗ, ಸರ್ ನೀವು ಚೆನ್ನಾಗಿ ಮಾಡ್ತೀರ ಅಂದಾಗ ನನಗೆ ಆ ಭಾವನೆ ಅನ್ನೋದು ಉಕ್ಕಿರ್ತೈತೆ ಸರ್.
ಹಾಂ ಹಾಂ
ಇನ್ನೂ ಏನೋ ಒಂದು ಎಕ್ಸ್ಟ್ರಾ ಕೊಡ್ಬೇಕು ಜನರಿಗೆ. ಒಂದು ಹಾಸ್ಯ ಪಾತ್ರದಾಗಿರ್ಬೋದು, ಒಂದು ನೆಗೆಟಿವ್ ಪಾತ್ರದಾಗಿರ್ಬೋದು, ಒಂದು ಹೀರೋ ಪಾತ್ರದಾಗಿರ್ಬೋದು, ಯಾವುದೇ ಪಾತ್ರ ಇರಲಿ ಜಡ್ಜ್ ಬಿಸಾಕ್ಬೇಕು ಇನ್ನೂ ಒಂಥರ ಅಂತ ಒಂದು ಖುಷಿ ಸರ್.
ಹಾಂ. Okay okay. ಈಗ ಹನುಮೇಶ್ ಅವರೇ, ಹೊರಗಡೆ ಎಷ್ಟೋ ಯೂಟ್ಯೂಬ್ ಚಾನಲ್ಗಳಿದ್ದಾವೆ, ಎಷ್ಟೋ ಡೈರೆಕ್ಟರ್ಗಳು ಉಟ್ಕೊಂಡಿದ್ದಾರೆ.
ಸರ್. ಹೌದು ಸರ್. ಹೌದು ಸರ್.
ಇವಾಗ ಶಾರ್ಟ್ ಫಿಲ್ಮ್ ಆಗಿರ್ಬೋದು, ವೆಬ್ ಸೀರೀಸ್ ಆಗಿರ್ಬೋದು, ಸಿನಿಮಾದ ಆಗಿರ್ಬೋದು, ನಿಮ್ಮ ಆ್ಯಕ್ಟಿಂಗನ್ನು ನೋಡಿ ನಾವು ಇವ್ರು ನಮ್ಮ ಸಿನಿಮಾದಲ್ಲಿ ನಮ್ಮ ಶಾರ್ಟ್ ಫಿಲ್ಮ್ ನೀವು ಕರ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ, ಚೆನ್ನಾಗಿ ಮಾಡ್ಬೋದಲ್ಲ ಅಂತ ಅಂದ್ಕೊಂಡು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕೆ ಬಂದರೆ ಅವ್ರ ಜೊತೆ ಆ್ಯಕ್ಟ್ ಮಾಡೋಕೆ ಹೋಗ್ತೀರಾ?
ಹಾಂ ಸರ್. ಹಾಂ ಸರ್. ಹೌದು. ಇದು ಅದು ನಿಜವಾದ ಮಾತು ಸರ್. ಅದು ನಾನು ಹೋಗ್ತೀನಿ ಸರ್, ಖಂಡಿತ ಹೋಗ್ತೀನಿ. ನಾನು ಹುಟ್ಟಿರೋದಾಗ ಕಲಾವಿದನಾಗಿ ಸರ್, ಸಾಯೋದ ಕಲಾವಿದನಾಗಿ ಸಾಯ್ತೀನಿ sir.
Good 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 good.
ಅದು ನನ್ನ ಜೀವನನ ಅದ್ರಲ್ಲಿ ಸರ್.
Yes yes. ಹಾಂ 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 ಹಾಂ. ಸರ್,
ಸರ್.
ಕಲಾವಿದರಂದರೆ ಕೋಟಿಗಟ್ಟಲೆ ಇದ್ದು ಆಸ್ತಿ ಇದ್ಕೊಂಡು ನಾವು ಮಾಡ್ತೀವಿ ಅನ್ನೋದು ಕಲಾವಿದಿಂದ ಅಲ್ಲ, ಹೃದಯ ಶ್ರೀಮಂತಿಗೆ ಇರ್ಬೇಕಂತೆ ಅಲ್ವಾ ಸರ್?
ಹೌದು ಸರ್, ಸತ್ಯ ಸರ್, ಅದ ಹೌದು.
ಆ ಹೃದಯ ಶ್ರೀಮಂತಿ ನಿಮಗಿದೆ. ಇವತ್ತು ಯಾರು ಎಲ್ಲರೂ ಜನ ನೋಡೋರು ಅವ್ರ ಕಲೆನ, ಇವನಿಂದ ಆಸ್ತಿ ಇದೆ ಅಷ್ಟೊಂದು ಮಾಡಿದ್ದಾನೆ, ಅವನು ಹಂಗಿದ್ದಾನೆ ಅಂತ ಯಾರು ನೋಡಲ್ಲ, ಅವನಲ್ಲಿರುವ ಕಲೆನ ನೋಡ್ತಾರೆ ಅಲ್ವಾ ಸರ್?
ಇಲ್ಲ ಸರ್. ಹೌದು ಸರ್, ಹೌದು.
ಹಾಗೆ ಇಷ್ಟೊಂದು ಮಾಡ್ತಿದ್ದೀರಲ್ಲ, ನಿಮ್ಮ ಮನೇಲಿ ಯಾವ ಥರ ಯಾರು ಸಪೋರ್ಟ್ ಕೊಡ್ತಿದ್ದೀರಾ, ಏನು ಅಂತಿದ್ದೀರಾ, ಏನು ಕತೆ?
ಇದಕ್ಕೆ ಸಪೋರ್ಟು ನಮ್ಮ ತಂದೆ ಮತ್ತು ನಮ್ಮ ಮಿಸ್ಸಸ್ ರೀ.
ಹಾಂ
ನಮ್ಮ ತಂದೆಕ್ಕಿಂತ ನಮ್ಮ ಮಿಸ್ಸಸ್ ಜಾಸ್ತಿ ರೀ. ಒಟ್ಟು ನಾನು ಒಂದು ಆ ಸಿನಿಮಾ ಮಾಡಕ್ಕೆ ಹೋದ್ನಿಲ್ಲ ಸರ, ನೀನು ಒಟ್ಟು ನೀನು 3 ತಿಂಗಳಾಯ್ತು ನಂಗೆ ಪಾತ್ರನ ಕೊಡವಲ್ರವರು, ನಂಗೆ ಬ್ಯಾಸರ ಆಗೈತೆ ಅಂತ ಅಂದ.
ಹಾಂ
3 ತಿಂಗಳು ಇಷ್ಟು ದಿವ್ಸ ಕಾದಿದ್ದಿ ಅಲ್ಲ, ನೀನು ಮನೆ ಜವಾಬ್ದಾರಿ ನೀನು ಹೆಂಗೆ ಮಾಡಿ ಮಾಡ್ತಿ ಏನಿಲ್ಲ, ನೀನು ನಾನು ದುಡಿದ್ರೆ ಇಬ್ರದ್ದು ಮನೆತನ ಆಗತ್ತೆ, ಆಮೇಲೆ ಸಂಘ ಪಂಗ ಮಾಡ್ಕೊಂಡು ಅದು ಕಟ್ಟಕ್ಕಾರ ಆಗತ್ತ ಅಂತ ನಾ ಅಂತಿದ್ನಲ್ಲ.
ಹಾಂ ಹಾಂ. ಅಯ್ಯೋ ಪಾಪ. ಹಾಂ.
ನನ್ನ ಹೆಂಡ್ತಿ ಸರ, ನಾನು ಎಷ್ಟೇ ಕಷ್ಟ ಬರೋಲ್ದಕ್ಕೆ ನಾನು ಅದು ನಾನು ದುಡಿದು ನಿನ್ನ ಕಲಾವಿದನ ನೀನು ಕಲಾವಿದ ಆಗ್ಬೇಕು, ನಾನು ನಮ್ಮ ಮನೆ ಜವಾಬ್ದಾರಿ ನನಗೆ ಬಿಡು ಅಂತೇಳಿ ನಾನು ಸಪೋರ್ಟೆಡ್ ನನ್ನ ಹೆಂಡ್ತಿ ಸರ್.
ಹ್ಞೂ ಹ್ಞೂ. ಏಯ್ ಸೂಪರ್ ಸೂಪರ್.
ನನ್ನ ಹೆಂಡ್ತಿ ಇಲ್ಲ ಅಂದ್ರೆ ನನ್ನ ಕಲಾವಿದ ಆಗತ್ತಿದ್ದಿಲ್ಲ ಸರ್ ನಾನು.
ಇಲ್ಲ, ನಿಮ್ಮ ಕಣ್ಣಾಗ ನೀರು ಬರ್ತಾ ಇದೆ ಈಗ.
ಇಲ್ಲ <laughs> ನಿಜ ಇಲ್ಲ ಸರ್.
ಹಾಂ ಹಾಂ.
ನನ್ನ ಹೆಂಡ್ತಿನ ಹೆಜ್ಜೆಜ್ಜಿಗೆ ನೆನೆಸ್ಬೇಕು ಸರ್.
Okay, super. ನಿಮ್ಮ
ಇವತ್ತೆಲ್ಲಾರ 4 ಜನ ಕುರ್ತ ಕೂನ ಹಿಡಿತಾರ ಹನುಮೇಶ್ ಜಿಗಳೇನಂದ್ರೆ ನನ್ನ ಹೆಂಡ್ತಿ ಸರ್ ಫಸ್ಟ್.
ಹಾಂ, ಓಕೆ, ನಿಮ್ಮ ಲೈಫ್ ಪಾರ್ಟ್ನರ್ ಅವರು ನಿಮ್ಮ ಜೊತೆಗಿದ್ದಾರೆ.
ಅವ ಲೈಫ್ ಪಾರ್ಟ್ನರ್ ಸರ್, ಸತ್ಯ ಸರ್.
ಅದೇ ಮತ್ತೆ ಪ್ರತಿಯೊಬ್ಬರು ಗಂಡ ಹೆಂಡ್ತಿ ಅಂದಾಗ ನನ್ನ ಗಂಡ ಏನಾರು ಮಾಡಬೇಕು, ನನ್ನ ಗಂಡ ನೋಡ್ಬೇಕು, ಆ ಒಂದು ಖುಷಿ ಇದೆಯಲ್ಲ, ಅವ್ರು ಸಪೋರ್ಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಲ್ದೇ ಏನೂ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ ಸರ್.
ಯಾಕಂದ್ರೆ ಪ್ರತಿಯೊಬ್ಬರು ಜೊತೆಗಿದ್ದಾಗನೇ, ಮನೆಯವ್ರ ಜೊತೆಗಿದ್ದಾಗ ನಾವು ನಿಂತ್ಕೊಂಡು ಏನೋ ಮಾಡೋಕ್ಕಾಗೋದು.
ಹೌದು ಸರ್.
ಇವಾಗ ಹೇಳಿದ್ರೆ ಸಂಘ ಪಂಗ ಗುಂಪುಗಳಿರ್ತಾವೆ, ಅದೆಲ್ಲ ಕಟ್ಕೊಂಡು ನಾನು ನಿಭಾಯಿಸ್ತೀನಿ, ನೀನು ಹ್ಯಾಕ್ಟ್ ಮಾಡೋ ಅಂತ ಕಳಿಸ್ತಾರಲ್ಲ, ಆ ಮೇಡಮ್ಗೆ ದೊಡ್ಡ ನಮಸ್ಕಾರ ನಂದು.
ಹ್ಞೂ ಹ್ಞೂ ಹಾಂ ಸರ್. <laughs>
ಏನು ತುಂಬ ಒಳ್ಳೆ ಒಳ್ಳೆ ಒಂದು ಮನಸ್ಥಿತಿ ಇದೆ ಅವ್ರದ್ದು.
ಅದು ಮತ್ತು ನಾವು ಇದು ಸರ, ನಮ್ಮದು ನೆಗೆಟಿವ್ ಮಾತಾಡೋರು ಸರ್.
ಹ್ಞೂ ಈ ಊರಲ್ಲಿ ಮಾತಾಡ್ತಿರ್ತಾರೆ, ಏ ಅದು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಏನಾಗುತ್ತೆ ಏನೋ ಅಂತ.
ಹಾಂ, ಇವತ್ತಿಗೆ ಅದಾರ ಸರ್, ಈಗನ ಅದಾರ ಸರ್, ಇನ್ನೂ ಸ್ಟಾಪ್ ಆಗಿಲ್ಲ.
ಈಗ ಅದೆಲ್ಲ ಅದು ಸ್ಟಾಪ್ ಆಗಲ್ಲ. ನೀವು ಎಲ್ಲಿ ಹೋಗ್ತೀರಂದ್ರೆ ಒಂದು ಸ್ಥಾನಕ್ಕೆ ಹೋದಾಗ ನಾನು ಹೇಳಿಲ್ಲ ಹನುಮೇಶ್ ಬೆಳಿತೀನಂತ,
ಹಾಂ, ಹೌದು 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 ರೀ, ಹೌದು ಸರ್.
ಅವಾಗ ಜೊತೆ ಆಗ್ತಾರೆ ಸರ್. ಕಾಲವ್ರು ಯಾವಾಗಲೂ ಕಾಲು ಕೆಳಗಿರ್ತಾರೆ, ಮೇಲೆ ಹೋಗಿ ಬರೋಕ್ಕೆ ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲ ನಾ.
ಏನು ಇವಾಗ ಏನಂತಾರಲ್ಲ, ಆಡಕ್ಕೆ ಬಂದು ಇದನ್ನು ಗೆದ್ರೆ ಆಡಕ್ಕೆ ಬಂದಿದ್ರೆ ಸೋತ್ರೆ ನೋಡಕ್ಕೆ ಬಂದ ಅಂಥವ್ರು ತುಂಬ ಇರ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆ ಊರಲ್ಲಿ ಯಾವ ಥರ ಮಾತುಗಳು ಬರ್ತಿದ್ವೆ ಸುತ್ತಮುತ್ತ?
ಸಿಕ್ಕಾಪಟ್ಟೆ ಸರ. ಈಗ ಕಲಾವಿದ್ರಿಗೆ, ಕಲಾವಿದ್ರ ಮನಸ್ಸು ಕಲಾವಿದ್ರಿಗೆ ಅಷ್ಟೇ ಗೊತ್ತು ಸರ.
ಹಾಂ
ಈಗ ಸುಮಾರು ಜನ ನನಗೆ ಭಾಳ ಇನ್ಸಲ್ಟ್ ಮಾಡ್ತಾರೆ ಸರ್.
ಹಾಂ
ಏ ಅವೇನ ಅವ ಜಿಗಳೆ ನಿಮೇಶ ಬೆಳ ಏನ ಬೆಳ್ಳನ್ ಕೂಳಿಗೆ ಬೆಳತನ ತಿರುಗ್ತಾನವ, ಚಲೋದ ಊಟ ಸಿಗುತ್ತಾ, ಬೇಷ ಮಗ್ಗ ಚಲೋದ ಮೂರು ಹೊತ್ತು ಊಟ ಬಡಿತಾನ ಆರಾಮ.
ಹಾಂ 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 ಹಾಂ
ಅವ್ನ್ದು ಏನೈತಿ ಅವ್ನ ಬಿಸ್ನೆಸ್ ಏನು, ಅವ್ನ ಜೀವನ ಹೆಂಗಲ್ಲಿ ಅವ್ರು ಇರುತ್ತೆ ಅವ್ರದ್ದು. ಸುಮ್ಮ ಅಲ್ಲಿ ಒಂದು ಯಾರೋ ಹುಡುಗರು ಬಂದಿರ್ತಾರೆ, ಅವ್ರ ಜೊತೆ ಇವ್ರ ಜೊತೆ ಅವ್ರು ಎತ್ತಿ ಎಂಜಾಯ್ ಮಾಡಕ್ಕೆ ಹೋಗಾರ. ಅವು ಏನು ದುಡ್ಡು ಮಾಡವಲ್ಲ, ಅವೇನು ಅವು ಯಾಕೆ ಕಲಾವಿದಲ್ಲಿ ಅವ, ನಾನು ಮಾಡ್ತೀನಿ ಬಾ ಅಂತ ಅಂದರ್ನ ಸರ್. ನಾನು ಓ ಮಾತಾಡ್ರಿ ಸರ್, ಸಾವಿರ ಸರ್.
ಈ ಥರ ಮಾತಾಡ್ತಾರ? ಮೈ ಗಾಡ್, ನಾನೊಂದು ಚಾಲೆಂಜ್ ಮಾಡಿ ಹೇಳ್ತೀನಿ, ದಯವಿಟ್ಟು ಜನರಿಗೆ ಕೇಳ್ಕೊಳ್ಳೋದಂದ್ರೆ, ಎಲೆ ಮರೆ ಕಾಯಿ ಥರ ಎಲ್ಲೋ ಒಂದು ಕಲಾವಿದರು ಬೆಳೀತಾ ಇರ್ತಾರೆ. ಏನೋ ಒಂದು ಆಸೆ ಇರುತ್ತೆ ಜನರಿಗೆ, ನಾನು ಹಂಗೆ ಮಾಡಬೇಕು, ನಾನು ಹಿಂಗೆ ಮಾಡಬೇಕು, ಜನರಿಗೆ ಏನೋ ನಾನು ಒಂದು ನಗಿಸ್ಬೇಕು, ನಾನು ಏನೋ ತುಂಬ ಎತ್ತರಕ್ಕೆ ಬೆಳಿಬೇಕು, ಜನರಿಗೆ ಏನೋ ಒಂದು ಯಾವಾಗಲೂ ಮನೋರಂಜನೆ ಕೊಡಬೇಕಂತ ಆಸೆ ಒಂದು ದೃಷ್ಟಿ ಇಟ್ಕೊಂಡು ಬಂದಿರ್ತಾರೆ. ಸರ್, ಈಗೆಲ್ಲ ನೀವು ಮಾತಾಡ್ತಿದ್ದೀರಲ್ಲ, ಕಲೆ ಅಂದರೆ ನಟನೆ ಅಂದರೆ ಆ್ಯಕ್ಟಿಂಗ್ ಅಂದರೆ ಅಷ್ಟು ಈಜಿ ಅಲ್ಲ ಸರ್. ನಾನು ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳಿ, ಕೈ ಕಾಲ ಸೇಕಾಗ್ಬಿಡುತ್ತೆ, ಸೇಕಾಗೋಗ್ಬಿಡುತ್ತೆ. ಕಲೆ ನಮ್ಗೆ ಒಲಿಬೇಕಾದ್ರೆ ಒಂದು ಅದೃಷ್ಟ ಸರ್. ಪ್ರತಿ ಎಲ್ಲರಿಗೂ ಒಲೆಯಲ್ಲ, ಅದರಿಂದ ಬೀಳಬೇಕು, ಕೈ ಮುಗಿಬೇಕು, ಭಯ ಭಕ್ತಿ ಇರ್ಬೇಕು, ದಿನ ಪ್ರಾಕ್ಟೀಸ್ ಇರಬೇಕು, ರಂಗಭೂಮಿಯಲ್ಲಿ ತೊಡಗಿರಬೇಕು, ಇಲ್ಲ ಎಲ್ಲಾದರೂ ನಾಟಕಗಳೆಲ್ಲ ಆಡಿರ್ಬೇಕು, ಅವಾಗಲೇ ಒಂದು ಕಲೆ ಅನ್ನೋದು ಬರುತ್ತೆ. ಇವತ್ತು ನಿಮಗೆ ಇವ್ರಿಗೆ ಎಷ್ಟು ನೋವಾಗಿದೆ ಅಂತ ನನಗೆ ಗೊತ್ತಾಗುತ್ತೆ ಇವತ್ತು. ಯಾಕಂದರೆ ನಾನು ಎಷ್ಟೋ ಜನರಿಗೆ ಪ್ರಾಕ್ಟೀಸ್ ಮಾಡ್ತಿರ್ತೀನಿ, ರಿಹರ್ಸಲ್ ಮಾಡ್ತಿರ್ತೀವಿ, ಡೈಲಾಗ್ ವೇರಿಯೇಷನ್ ಹೇಳ್ಕೊಡ್ತಿರ್ತೀವಿ, ಪ್ರತಿಯೊಂದು ಮಾಡಬೇಕು ಬರ್ಬೇಕಂದ್ರೆ ಅಷ್ಟು ಈಜಿ ಅಲ್ಲ ಸರ್. ನೀವು ಏನೋ ಮಾತಾಡ್ಕೊಳ್ತಿರ್ತೀರ, ಬಟ್ ಒಬ್ಬ ಮನುಷ್ಯನಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ಸ್ವಲ್ಪ ನಿಮಗಿರಲಿ. ಸಪೋರ್ಟ್ ಮಾಡೋದು ಬೇಕಾಗಿಲ್ಲ, ಅವ್ರ ಪಾಡೆ ಅವ್ರು ಬಿಟ್ಬಿಡಿ, ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಎದ್ಬಿಡಿ, ನೋಡೋಣ ನೀ ನನ್ನ ಮಗ ಹೆಂಗೆ ಬೆಳಿತಾನೆ ಅಂತ ಅಷ್ಟು ಮನಸ್ಸಲ್ಲಿ ಇದ್ಕೊಂಬಿಡಿ. ಬೆಳೆಯೋರು ಬೆಳೀತಾ ಇರ್ತಾರೆ, ಜಸ್ಟ್ ಅವ್ರ ಜೊತೆ. ಅದಕ್ಕೆ ದಯವಿಟ್ಟು ಎಷ್ಟೋ ಜನರಿಗೆ ಮನಸ್ಸಿಗೆ ತುಂಬ ನೋವಾಗುತ್ತೆ, ನಿಮ್ಮ ಕೈಲಿ ಸಪೋರ್ಟ್ ಮಾಡೋಕ್ಕಾಗಿಲ್ಲ, ಸುಮ್ಮಿದ್ಬಿಡಿ ಸರ್. ಕೇಳ್ಕೊಳ್ಳೋದಿಷ್ಟೇ, ಸಪೋರ್ಟ್ ಮಾಡೋಕ್ಕಾಗಿಲ್ಲ ಸುಮ್ಮನೆ ಇದ್ಬಿಡಿ. ಬೆಳೀತಾರ ಬೆಳಿಲಪ್ಪ ಅಂತಂದು ಏನೋ ಒಂದು ಆಶೀರ್ವಾದ ಮಾಡ್ದಂಗೆ ಇರುತ್ತೆ, ನೋಡೋಣ ಏನು ಮಾಡ್ತಾನೆ ಮಾಡಲಿ ಅಂತ. ನಿಮ್ಮ ಕೈಲಿ ಹೆಲ್ಪ್ ಮಾಡೋಕ್ಕಾಗಿಲ್ಲ ಸುಮ್ಮನೆ ಇದ್ಬಿಡಿ ಸಾಕು, ಅವ್ನ ಪಾಡು ಅವ್ನಿಗೆಲ್ಲ ಹೋಗ್ತಾನೆ. ಎಷ್ಟೋ ಜನ ಅವ್ರಿಗಿನ್ನೂ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ 10 ಕಿಲೋಮೀಟ್ರ್ ಹೋಗ್ಬೇಕು ದೂರ ಅನ್ನೋ ಮನೋಭಾವ ಬರುತ್ತೆ. ನೀವೇ ಹಂಗೆ ಹಿಂಗೆ ಅಂದ್ಕೊಂಡಿದ್ರೆ ಅವ್ರು ಏನು ಮಾಡೋಕ್ಕಾಗುತ್ತೆ? ನೀವು ಮಾಡೋಕ್ಕಾಗಲ್ಲ, ಅವರು ಮಾಡೋಕ್ಕೂ ಬಿಡಲ್ಲ. ಆ ಥರ ದಯವಿಟ್ಟು ಯಾರೂ ಮಾಡೋಕ್ಕೋಗ್ಬೇಡಿ. ಇವತ್ತು ಪಾಪ ಅವರು ಹತ್ರ ಅದು ಬೇಡ, ಚೆನ್ನಾಗಿರಲ್ಲ. ಅದು ಅಷ್ಟು ನೋವಾಗಿದೆ ಅವರಿಗೆ. ಸರ್, ಯಾರು ಏನೇ ಅನ್ನಲಿ, ನಮ್ಗೆ ಯಾರು ಇಲ್ಲ ಅಂದ್ರೆ 1 ರೂಪಾಯಿ ಯಾರು ಕೊಡಲ್ಲ. ನಿಮ್ಗಾದ ಒಂದು ಟೈಮ್ ಬಂದೇ ಬರುತ್ತೆ. ಆ ಟೈಮು ಜನರು ಅವರೇ ನೋಡ್ತಾರೆ, ಅವರೇ ಗೊತ್ತಾಗುತ್ತೆ ಅವ್ರಿಗೆ, ಓ ಹಿಂಗಿದ್ರು ಹಿಂಗಿಲ್ಲ ಅಂತ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ,
ಅವ್ರ ಬಗ್ಗೆ ನನ್ನ ಜೀವನದಾಗ ಒಟ್ಟು ತಲೆ ಕೆಡ್ಸಿಲ್ಲ ಸರ್. ಏನಂದ್ರೆ ಅವ್ರು ಒಂದು ಮಾತು ಒಂದು 5 ನಿಮಿಷ ನನಗೆ ಭಾಳ ಕಷ್ಟ ಆಗುತ್ತೆ ಸರ್. ಅದು ಬಿಟ್ಟಿದ್ದೆ.
ಅಳ್ಬೇಡಿ ನೀವು. ನಾನು ಹೇಳೋದು ಏ ನೀವು ಒಳ್ಳೆ ಮಳೆ ಅರ್ಧ ಮಾಡ್ತೀರಿ ಏನು ಹಾಕೋಬೇಡಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಏನಾಗಲ್ಲ. ಏನು ನಿಮ್ಮ ಜೊತೆ ನಾವಿರ್ತೀವಿ. ಏನು ಸರ್, ಆರಾಮಾಗಿರಿ, ನೋ ಪ್ರಾಬ್ಲಮ್ಮು.
ಹಾಂ ಸರ್, Okay sir.
ಇವಾಗ ಯೂಟ್ಯೂಬಲ್ಲಿ ವರ್ಕ್ ಮಾಡ್ತಿದ್ದೀರಾ,
ಹೌದು ಸರ್,
avinash chavhan ಅವರಿದ್ದಾರೆ, ನಿಮ್ಗೆ ಯಾವ ಥರ ಸಪೋರ್ಟ್ ಕೊಡ್ತೀವಿ?
ಹೌದು ಸರ್,
ಅವ್ರ ಚಾನಲ್ ವರ್ಕ್ ಮಾಡ್ತಿದ್ದೀರಾ ನೀವು, ಹೌದಾ?
ಹೌದು ಸರ್.
ಯಾವ ಥರ ಸಪೋರ್ಟ್ ಮಾಡ್ತಿದ್ದಾರೆ? ಏನಾರು ಒಂದು ಸ್ವಲ್ಪ ದುಡ್ಡು ಗಿಡ್ಡು ಕೊಡ್ತಾವ್ರೆ? ಏನು ಕತೆ, ಏನು ಸರ್?
ಸುಮಾರು ಒಂದು 2-3 ವರ್ಷ ನಾವು ಯಾರು ಸಂಭವನ ತಗೊಂಡಿಲ್ಲ ಸರ್, ಅವ್ರ ಹತ್ರ ತೊಗೊಂಡಿಲ್ಲ.
2-3 ವರ್ಷ ಯಾರ ಹತ್ರ ಸಂಭಾವನೆ ತೊಗೊಂಡಿಲ್ಲ?
ಯಾಕಂದ್ರೆ ಅವ್ರದ್ದು ಸ್ವಲ್ಪ ಕ್ರಿಟಿಕಲ್ ಇತ್ತು ರೀ ಆ ಪೊಸಿಷನ್ಯಾಗ.
ಓಕೆ ಓಕೆ.
ಆ ಸಿನಿಮಾನು ಕೆಲವೊಂದು ಕೈ ಹಿಡಿತೇವೆ, ಕೆಲವೊಂದು ಕೈ ಹಿಡ್ಲಿ. ಅದಕ್ಕೆ ಯಾರೋ ನಾವು ಹಂಗೆ ಸುಮ್ಮನೆ ಇಲ್ಲಿಂದ ನಾವು ಸುಮಾರು ಜನರ ಹತ್ರ ನಾನು 100 ರೂಪಾಯಿ ಇಸ್ಕೊಂಡು ಹೋಗೀನಿ ಸರ್.
ಹಾಂ ಹಾಂ
100 ರೂಪಾಯಿ ಆಗ್ತಿರಲಿಲ್ಲ ಸರ್.
ಹಾಂ,
ಇಲ್ಲಿಂದ ಕಿನ್ನಾಳ ಇದು ಎಲ್ಲಿ ಇರ್ಕಲ್ಗಡೆ ಮುಟ್ಟತ್ಲೆ 100 ರೂಪಾಯಿ ಖಾಲಿ ಆಗಿಬಿಡ್ಬೇಕು ಸರ್ ನಮ್ದು ಅದು.
ಹೌದೌದು.
ಯಾಕಂದ್ರೆ ಈಗ ಬೆಳಗ್ಗೆ ಎದ್ದು ಹೋಗ್ತೀವಿ, ಆಮೇಲೆ ಊಟ ನಾಷ್ಟಕ್ಕೆ ಇರಲ್ಲ ಸರ್, ನಾಷ್ಟ ಮಾಡ್ತಿರಲ್ಲ ಮನ್ಯಾಗ, ಅಷ್ಟು ಬೇಗ ಇಲ್ಲ ಹಳ್ಳಿ ಮನೆ ಸರ್.
ಹ್ಞೂ
ಬೆಳಗ್ಗೆ ಎದ್ದು ಅಡುಗೆ ಮಾಡಿ ನೀರು ಕಾಸಿ ಇದು ಮಾಡತ್ಲೆ ಇದಾಗ್ತಾರೆ. ಹೋಟ್ಲದಾಗ ಹೋಗಿ ತಿನ್ಬೇಕಂದ್ರೂ ಆಗ್ತಿರಲ್ಲ ಸರ್. ಯಾಕಂದ್ರೆ 100 ರೂಪಾಯಿ ನನಗೆ ಎದಕ್ಕಾರ ಮತ್ತೆ ಇನ್ನು 2-3 ದಿವ್ಸ ಇರ್ತೀನಿ ಅದಕ್ಕಂತೇಳಿ ಎಷ್ಟೋ ಜನರ ಹತ್ರ ನಾನು ದುಡ್ಡು ಇಸ್ಕೊಂಡು ಹೋಗೀನಿ ಸರ್.
ಹ್ಞೂ
ಅವರು ದುಡ್ಡಲ್ಲಿಂದ ನಾನು ಕಲಾವಿದಾಗೀನಿ ಸರ್.
ಹ್ಞೂ
ಅಲ್ಲಿ ಹೋದ್ಮೇಲೆ ಏನಂದ್ರೆ avinash chavhan ಅವ್ರು ಸರ್, ನಮ್ಗೆ ಅವ್ರಿಗೇನು ಅಷ್ಟು ಕಷ್ಟ ಐತೆ ಸರ್.
ಹ್ಞೂ
ಅವರು ನಾವು ಮತ್ತೆ ಏನು ಇಸ್ಕೊಂಡಿಲ್ಲ. ಇವಾಗ ಏನು ಸರ ಒಂದು 500 ರೂಪಾಯಿ ಕೊಡ್ತಾನೆ ಸರ್, ಒಂದು per day, ಒಂದು per day sir.
Per day. Okay okay okay. ಇನ್ನೂ ಅವರಿಗೆ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಸಹಾಯ ಮಾಡಲಿ ಅಂತ, ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ.
Okay sir.
ಒಳ್ಳೇದಾಗಲಿ. ಬಟ್ ಅವರು ಕೂಡ ತುಂಬ ಹೆಸರು ಮಾಡಿದ್ದಾರೆ ಹೊರಗಡೆ ಈಗ.
ಹೌದು ಸರ್, ಹೌದು
ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಒಳ್ಳೆ ಒಂದು ಮಟ್ಟಕ್ಕೆ ಹೋಗಿದೆ.
ಹೌದು ಹೌದು
ಈ ಉತ್ತರ ಕನ್ನಡದಲ್ಲಿ ಮೊದಲು ಫೇಮಸ್ ಅಂದ್ರೆ ಅವ್ರದ್ದು ಅನಿಸುತ್ತೆ, smart movies ಯೂಟ್ಯೂಬ್ ಚಾನಲ್.
ಹೌದು ಹೌದು ಸರ್, ಹೌದು ಅವ್ರದ್ದು ರೀ. ಹೌದು ಸರ್,
ಅವ್ರನ್ನೂ ಒಂದು ಸಲ ನಾನು ಭೇಟಿಯಾಗಿದ್ದೆ, ಅವ್ರ ಮನೆಗೆ ಹೋಗಿದ್ದೆ, ಮಾತಾಡ್ಕೊಂಬಂದ್ವಿ.
ಹ್ಞೂ ಸರ್, ಹಾಂ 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 ಸರ್,
ಚೆನ್ನಾಗಿ ಮಾಡ್ತಿದ್ರು, ನಾವು ನೋಡ್ತಿದ್ವಿ ಅವಾಗ. ನಾವು ಆಗ ಇನ್ನೂ ಸಿನಿಮಾ ಸ್ಕ್ರಿಪ್ಟಲ್ಲಿದ್ವಿ, ಅವಾಗ ಸಿನಿಮಾ ಮಾಡ್ತಿದ್ವಿ, ಸಿನಿಮಾ ಸ್ಕ್ರಿಪ್ಟಲ್ಲಿದ್ವಿ.
ಹೌದು ಹೌದು ಸರ್, ಹೌದು.
ಅವಾಗ ಸಿಕ್ಕಿದ್ರು ಅವರು, ಮಾತಾಡಿದ್ವಿ ಒಂದ್ಸರಿ.
ಹಾಂ ಸರ್, ಹಾಂ
ಓಕೆ, ಇವಾಗ ಯಾರೇ ಇರಲಿ, ಇನ್ಮೇಲೆ ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಾನು ಕೊಡಿಸ್ತೀನಿ.
ಓಕೆ ಸರ್.
ಬೇರೆ ಬೇರೆ ಕಡೆ ಮಾಡಿದ್ರೆ ಇನ್ನೂ ಬೇರೆ ಬೇರೆ ಕಡೆ ಜೀವನ ಕಟ್ಕೋಬೋದು ಅಲ್ವಾ? ಬೇರೆ ಕಡೆ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾಯಿದ್ರೆ 4 ಜನ, ಇನ್ನೂ ಜನ 4 ಜನ ಪರಿಚಯ ಆಗ್ತಾರೆ.
ಹೌದು
ನಿಮ್ಮ ಇವತ್ತು ಯೂಟ್ಯೂಬ್ ಬರೀ ಸೀಮಿತ ಆಗೋದಿಲ್ಲ, ಬೇರೆ ಬೇರೆ ಮೂವಿಗಳಲ್ಲಿ ಬೇರೆ ಬೇರೆ ಟೀಮ್ಗಳಲ್ಲಿ ವರ್ಕ್ ಮಾಡಿದಾಗ ನಿಮಗೆ ಬೇರೆ ಬೇರೆ ಥರ ಅನುಭವಗಳಾಗ್ತವೆ ಅಲ್ವಾ ಸರ್?
ಹೌದು ಸರ್, ಹೌದು ಸರ್, ಹೌದು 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 ಸರ್.
ಹ್ಞೂ,
ಈಗ ಒಬ್ಬರು ಡೈರೆಕ್ಷನನ್ನು ಇನ್ನೊಬ್ರು ಡೈರೆಕ್ಷನ್ ಮಾಡೋಕ್ಕಾಗಲ್ಲ.
ಹೌದೌದೌದು.
ನನಗೆ ಇನ್ನೊಬ್ಬರು ಡೈರೆಕ್ಷನ್ ತಕ ಮಾಡ್ಬೇಕನ್ನೋ ಆಸೆ ಐತೆ ಸರ್.
ಅದೇ ಅದೇ, ಒಬ್ಬರಾದ್ರೂ ಒಬ್ಬರು ಒಂದು ಕಲೆ ಇರುತ್ತೆ, ಒಬ್ಬರು ಟ್ಯಾಲೆಂಟ್ ಇರುತ್ತೆ.
ಹಾಂ ಹ್ಞೂ ಸರ್, ಹ್ಞೂ ಸರ್,
ಇನ್ನೂ ಹಲವಾರು ಜನ ಜೊತೆ ನೀವು ಶೂಟಿಂಗ್ ಹೋಗಿ ಆ್ಯಕ್ಟ್ ಮಾಡ್ತಾ ಹೋದಾಗ ನಿಮಗೆ ಬೇರೆ ಬೇರೆ ಥರ ಅನುಭವಗಳಾಗ್ತವೆ ಅಲ್ವಾ?
ಹೌದು ಸರ್, ಹೌದು ಹೌದು ಸರ್,
ಅದಕ್ಕೆ ಹೇಳ್ತಿರೋದು. ಒಳ್ಳೇದಾಗಲಿ ನಿಮಗೆ.
ಇಷ್ಟು ಇಲ್ಲಿ ಗಂಟ ಜರ್ನಿ ಮಾಡ್ಕೊಂಡಿದ್ದೀರಲ್ಲ, ಇದೇದು ತುಂಬ ಒಳ್ಳೇದಿದು. ಹಾರ್ಡ್ ವರ್ಕ್ ತುಂಬ ಮಾಡಿದರೆ ಇನ್ನು ಮುಂದೆ ಏನಾದಿದೆ ಸ್ಮಾರ್ಟ್ ವರ್ಕ್ ಮಾಡಿ. ಇವಾಗೆಲ್ಲ ಜನರಿಗೆ ಗೊತ್ತಾಗಿದೆ, ಗುರ್ಸ್ಕೊಂಡಿದ್ದೀರಾ, ಎಲ್ಲ ಆಗಿದೆ.
ಹಾಂ ಸರ್.
ಇವಾಗ ಏನೈತೆ, ಯಾರು ಬಂದಿದ್ದಾರೆ ಇವಾಗ ನೀವು ಹೇಳ್ಕೊಂಡ್ರಿ, ಇವಾಗ ಯಾರೇ ಬಂದರೂ ನಾವು ಅವಕಾಶ ಕೊಟ್ಟರೆ ನಾನು ಖಂಡಿತ ಮಾಡೋಕ್ಕಿದ್ದೀನಿ ಅಂತ.
Okay
ಯಾರಾದರೂ ನಿಮ್ಗೆ ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ಫೋನ್ ಮಾಡಿ ನನಗೆ ಕಾಲ್ ಮಾಡಿದ್ರೆ ನಿಮ್ಮ ನಂಬರ್ ಕೊಟ್ಟೇ ಕೊಡ್ತೀನಿ, ಓಕೆನಾ?
okay sir. Okay sir.
ನಿಮ್ಗೆ ಯಾರಿಗಾರು ಒಳ್ಳೇದಾಗುತ್ತೆ ಅಂದ್ರೆ ತಪ್ಪಿಸೋರು ಯಾರು ಸರ್? ಇವಾಗ ಬೆಳಿಬೇಕನ್ನೋದು ಎಲ್ಲೇ ಇದ್ದರೆ ಯಾರೇ ಎಷ್ಟೇ ಕಡ್ಕೊಂಡು ಬೆಳೆದೇ ಬೆಳಿತಾನೆ.
ಹೌದು ಸರ್.
ಟ್ಯಾಲೆಂಟ್ ಅನ್ನೋದು ಯಾರಪ್ಪನ ಸೊತ್ತಲ್ಲ ಸರ್, ಅಲ್ವಾ?
ಇಲ್ಲ ಅಲ್ಲ ಅಲ್ಲ ಸರ್, ಅಲ್ಲ. ಹೌದು ಹೌದು
ಅವನ್ದು ಅವನಿಗಿರುತ್ತೆ ಅಲ್ವಾ? ಹನುಮೇಶ್ ಜಿಗಳಿ ಅವರೇ, ನಿಮ್ಮನ್ನ ಇಷ್ಟೊಂದು ಬೆಳೆಸಿದ್ದಾರೆ ಜನಗಳು, ಇಷ್ಟೊಂದು ಇಲ್ಲಿ ಗಂಟ ನಿಮ್ಮನ್ನ ಕರ್ಕೊಂಡ್ಬಂದಿದ್ದಾರೆ.
ಸರ್. ಹೌದು ಸರ್. ಹೌದು ಸರ್.
ನೀವು ನಿಮ್ಮ ಪ್ರೀತಿಸೋರ್ನ, ನಿಮ್ಮ ಅಭಿಮಾನಿಗಳಿಗೆ ನೀವೇನೇ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್.
ಕೇಳ್ಕೊಳ್ಳಿ, ಸ್ವಲ್ಪ ಹೇಳ್ಕೊಳ್ಳಿ.
ನಮಸ್ಕಾರ. ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ನಿಮಗೆ ಒಂದು ಕೋಟಿ ಕೋಟಿ ನಮಸ್ಕಾರಗಳು. ಯಾಕಂದ್ರೆ ನಾನು ಎಲ್ಲೇ ಇದ್ದ ಮನುಷ್ಯನ ಇಲ್ಲಿ ತಗೊಂಬಂದು ನಿಲ್ಲಿಸಿರಲ್ಲ, ಅದು ನಿಮ್ಮಲ್ಲಿಂದ ಕಾರಣ, ನಾನಲ್ಲದು. ನೀವು ಸಪೋರ್ಟ್ ಮಾಡಿರಿ. ನಾನು ಬಂದು ಈ ಚೇರಿ ಕುಂತ್ಕೊಂಡು ಈ ಪುಣ್ಯಕೋಟಿ ಸರ್ ಹತ್ರ ನಾನು ಮಾತಾಡಕತ್ತೀನಿ ಅಂದ್ರೆ ಜನರಲ್ಲಿಂದನ. ಹಂಗಾಗಿ ನೀವು ಇಷ್ಟು ದಿವಸ ನನ್ನ ಹೆಂಗೆ ಸಪೋರ್ಟ್ ಮಾಡಿರಲ್ಲ, ಇನ್ನೂ ಸಪೋರ್ಟ್ ಮಾಡಿರಿ. ನಿಮ್ಗೆ ಇನ್ನೂ ಹೆಚ್ಚು ಹೆಚ್ಚಿಗೆ ಖುಷಿ ಪಡಿಸುವಂಥ ಒಳ್ಳೊಳ್ಳೆ ಮನೋರಂಜನೆ ಕೊಡ್ತೀನಿ. ಹಾಸ್ಯ ಮುಖಾಂತರ ಆಗ್ಬೋದು, ಪೋಷಕ ನಾಟಕದಿಂದ ಆಗ್ಬೋದು. ಅವಕಾಶ ಸಿಕ್ಕರೆ ನಿಮ್ಮನ್ನು ಇಷ್ಟು ದಿವಸ ಎಷ್ಟು ಖುಷಿ ಪಟ್ರಲ್ಲ, ಇದಕ್ಕಿಂತ ಹೆಚ್ಚು ಖುಷಿ ಪಡೋಕೆ ನಾ ಖುಷಿ ಪಡಿಸ್ತಾನ ಅನ್ನೋದು ಒಂದು ಭಾವನೆ ಸರ್. ಈಗ ನಮ್ಮ ಪುಣ್ಯಕೋಟಿ ಸರ್ ಬಂದಾರ. ಎಷ್ಟೋ ಬಡ ಕಲಾವಿದರನ್ನ ನಾವು ಇಷ್ಟು ವರ್ಷ ನಾವು ಎಲ್ಲೇ ಇದ್ದರನ್ನ ನಾವು ಸಿನಿಮಾ ಮಾಡಿ ಇದು ಮಾಡಿವ. ಆದರೆ ಈ ಥರ ಇದು Kalavidara Factory ಅಂತಂದು ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಈ ಥರ ಕುಂದ್ರಿಸ್ಕೊಂಡು ಅವ್ರ ಭಾವನೆಗಳನ್ನು ಹಂಚ್ಕೊಳ್ಳೋದೈತಲ್ಲ, ಇದು ದೊಡ್ಡದಿದು. ಇದು ಮಾತು, ಇದು ಯಾರು ಎಷ್ಟು ಆ ಕಲಾವಿದನಿಗೆ ಎಷ್ಟು ಖುಷಿ, ಇವತ್ತು ನನಗೆ ಎಷ್ಟು ಖುಷಿ ಆಗೈತೆ ಅಂದ್ರೆ, ಒಂದು ಅತಿ ನನ್ನ ಮನೆ ಒಳಗಡೆ ಅಮೃತ ಊಟ ಮಾಡ್ದಂಗೆ ಆಗೈತಿ. ಅಷ್ಟೊಂದು ಬಡ ಕಲಾವಿದರನ್ನ ಬೆನ್ನಿ ನಿಂತ್ಕೊಂಡು ಒಬ್ಬ ಸಾಧಕನನ್ನು ಬೆನ್ನ, ಏ ನೀ ಅಲ್ಲ, ನೀನು ಅಲ್ಲೆಲ್ಲಪ್ಪ ಈ ಕಡೆ ಬಾ ಅಂತ ಕುಂದ್ರಿಸುವಂಥ ಶಕ್ತಿ ಈ ನಮ್ಮ ಪುಣ್ಯಕೋಟಿ ಸರ್ಗೈತಿ. ಹೀಗೇ ಇರಲಿ ನಾ ಸರ್ಗೆ ಅಂತ ಹೇಳ್ತಾ, ಇವ್ರದ್ದೊಂದು Kalavidara Factory ಅಂತಂದು ಯೂಟ್ಯೂಬ್ ಚಾನಲ್ ಐತಿ. ಈ ಚಾನಲನ್ನು ನೀವು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ನೊಳಗಡೆ ಒಳ್ಳೊಳ್ಳೆ ನೀವು ಏನು ಅನಿಸುತ್ತೆ ಕಮೆಂಟ್ ಮಾಡಿರಿ.
Thank you Hanumesh sir.
Sir.
ನಾನು ಚಿಕ್ಕವನಾದ್ರೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಸೆಗಳು, ಕನಸುಗಳು ನಂಗೆ ತುಂಬ ಗೊತ್ತಾಯ್ತು. ಇವಾಗ ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಒಬ್ರ ಬೆಲೆ ಗೊತ್ತಾಗ್ಬೇಕಾದ್ರೆ ಅವ್ರ ಜಾಗ ಬದಲಾಗ್ಬೇಕಂತ.
ಹೌದೌದು ಸರ್.
ಇವಾಗ ನೀರಲ್ಲಿ ಒಂದು ಕಪ್ಪೆ ಚಿಪ್ಪಿರುತ್ತೆ, ಅದ್ರೊಳಗೆ ಒಂದು ಮುತ್ತಿರುತ್ತೆ.
ಹೌದು
ಹಂಗೇನೆ ಕಲ್ಲಲ್ಲಿ ಬಂಗಾರ ಆಗಿರ್ಬೋದು, ವಜ್ರ, ಡೈಮಂಡ್ ಆಗಿ ರೆಡಿ ಮಾಡ್ತಾರೆ.
ಹೌದು ಸರ್.
ಆ ಡೈಮಂಡು ಕಚ್ಚಾ ವಸ್ತುವಿನ ಹೋಗಿ ಶುದ್ಧ ವಸ್ತು ಮಾಡಿ ಒಂದು ಸ್ಥಾನದಲ್ಲಿ ಇಟ್ಟಿರ್ತಾರೆ.
ಹೌದು.
ಅವ ಪಳ ಪಳ ಅಂತ ಹೊಳಿತಿರ್ತಾರೆ, ಅದಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯಾಲ್ಯೂ ಬರುತ್ತೆ.
ಹೌದು ರೀ.
ಹಂಗೆ ಕೂಡ ನಿಮ್ಮದು ಕೂಡ ಇವತ್ತೊಂದು ಬೆಳೆದಿದ್ದೀರಾ, ಇವಾಗ ಒಂದು ಕಚ್ಚಾ ವಸ್ತು ಆಗಿದ್ದೀರಾ, ಇವಾಗ ಒಂದು ಜನರಿಗೆ ಗೊತ್ತಾಗಿದ್ರೆ ಏನಂತ ನಿಮ್ಮ ಸ್ಥಾನ ಒಂದು ಟೈಮ್ ಬರುತ್ತೆ.
ಹೌದು ಸರ್.
ಆ ಟೈಮ್ ನೀವು ಅಲ್ಲಿ ಜಾಗ ಚೇಂಜ್ ಮಾಡಿ ಅಲ್ಲಿ ಕೂತಾಗ ಎಷ್ಟೋ ಜನರಿಗೆ ಅವಾಗ ಗೊತ್ತಾಗುತ್ತೆ, ನಮ್ಮೂರಲ್ಲಿರೋಂಥ ವಜ್ರ ನಾವೇನೋ ತಿರುಗಿ ನೋಡಲಿಲ್ಲಲ್ಲಪ್ಪ ಅಂತ.
ಹಾಂ. ಹೌದೌದು.
ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ತಾಳ್ಮೆ ಅನ್ನೋದು ಪ್ರತಿಯೊಬ್ಬ ಕಲಾವಿದರಿಗೆ ತಪ್ಪು, ಪ್ರತಿಯೊಬ್ಬ ಸಾಧಕರಿಗಿರ್ಬೇಕು.
ಹೌದು ಸರ್.
ಅದಕ್ಕೇನೆ ಹನುಮೇಶ್ವರ ನಿಮ್ಗೆ ಒಳ್ಳೇದಾಗಲಿ, ಆ ದೇವರು ನಿಮಗೆ ಆಯಸ್ಸು ಆರೋಗ್ಯ ಒಳ್ಳೆ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚು ಹೆಚ್ಚಾಗಿ ಜನರನ್ನ ಮನರಂಜಿಸಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. Thank you, thank you so much. ನಿಮ್ಮನ್ನು ಇವತ್ತು ಸಂದರ್ಶನ ಮಾಡೋದಕ್ಕೆ ನಂಗೆ ತುಂಬ ಖುಷಿ ಆಯಿತು, ಹೆಮ್ಮೆ ಆಯಿತು ಕೂಡ.
Thank you sir.
ಯಾಕಂದರೆ ನಮ್ಮ ಉತ್ತರ ಕನ್ನಡದಲ್ಲಿ ಎಷ್ಟೋ ಕಲಾವಿದರುಗಳು ತುಂಬ ಜನ ಇದ್ದಾರೆ.
ಹೌದು ಸರ್.
ಅವರನ್ನು ಗುರುತಿಸಿ ನಾಲ್ಕು ಜನರಿಗೆ ಪರಿಚಯ ಆದರೆ, ನಾಲ್ಕು ಜನರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಯಾವ್ದಾರು ಕರ್ಕೊಂಡು ಒಂದು ಸಿನಿಮಾ ಮಾಡಿದ್ರೆ, ವೆಬ್ ಸೀರೀಸ್ ಶಾರ್ಟ್ ಫಿಲ್ಮ್ ಮಾಡಿದ್ರೆ ನನಗೆ ಅದೇ ಖುಷಿ. ಯಾಕಂದರೆ ಒಂದೇ ಕಡೆ ಇರೋ ಟ್ಯಾಲೆಂಟ್ ಇರೋರನ್ನ ಒಂದೇ ಕಡೆ ಇರೋ ಕೂಡ್ಸೋದು ನನಗೆ ಇಷ್ಟ ಇಲ್ಲ.
ಹೌದು ಸರ್, ಹೌದು.
ಅಂದರೆ ಎಲ್ಲ ಕಡೆ ಜನ ವರ್ಕ್ ಮಾಡ್ತಿದ್ರೆ, ಅನುಭವಗಳಾಗ್ತಿದ್ರೆ ಇನ್ನೂ ಬೇರೆ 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 ಮಟ್ಟಕ್ಕೆ ಹೋಗ್ತಿರ್ತೀರಿ.
ಹೌದು.
ಮಾಡಿ, ಇವಾಗ ಎಲ್ಲಿ ಮಾಡ್ತಿದ್ದೀರಾ, ಅವಿನಾಶ್ ಅವ್ರ ಹತ್ರ ಮಾಡ್ತೀರಾ, ಅಲ್ಲೇ ಮಾಡಿ.
ಓಕೆ ಸರ್.
ಆದರೆ ಅವಕಾಶ ಸಿಕ್ಕಾಗ ಬೇರೆ ಕಡೆಗಳೆಲ್ಲ ಮಾಡಿ, ಅವಾಗ ನಿಮಗೂ ಒಂದು ಬೇರೆ ಥರ ಅನುಭವ ಆಗುತ್ತೆ, ಎಲ್ಲ ಆಗುತ್ತೆ. ಆದರೆ ನೀವು ಮಾಡ್ತಿರೋ ಕೆಲಸಕ್ಕೆ ನೀವು ಮೋಸ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಏ ಇಲ್ಲ ಸರ್, ಇಲ್ಲ.
ಅದೇ ನಾನು ಹೇಳ್ತಿರೋದು. ಯಾಕಂದರೆ ನಮ್ಗೆ ಅನ್ನ ಕೊಡ್ತಿರೋದು ಅದೇ, ಹೌದಾ?
ಹೌದೌದು ಹೌದು ಸರ್, ಹೌದು.
ಒಬ್ರ ಹತ್ರ ಅವಿನಾಶ್ ಹತ್ರ ವರ್ಕ್ ಮಾಡ್ತಿದ್ದೀರ ಅಂದ್ರೆ ಅವ್ರ ಮಾತು ಕೇಳಿ, ಏನು ಅವ್ರು ಬೇರೆ ಕಡೆ ಹೋಗಿ ಅವಕಾಶ ಸಿಕ್ಕದ ಅವ್ರೇನು ಬೇಡನಲ್ಲ, ಹೌದಾ?
ಹೌದೌದು ಹೌದು. ಕರೆಕ್ಟ್. ಏ ಬ್ಯಾಡನ್ನಲ್ಲ ಸರ್.
ಹೋಗಿ ಮಾಡಿ, ಏನಾಯ್ತು ನೀವೇನು ಮಾಡ್ಕೊಂಡಿದ್ದೀರಾ ಫಸ್ಟ್ ಅದನ್ನು ಫಸ್ಟ್ ಆದ್ಯತೆ ಇಲ್ಲಿ ಕೊಡಿ, ಹೌದಾ?
ಹೌದೌದು ಸರ್, ಹೌದು ಹೌದು.
ಆಮೇಲೆ ನೀವು ಬೇರೆ ಕಡೆ ನೋಡ್ಕೊಳ್ಳಿ.
Okay sir.
Okay, ಒಳ್ಳೇದಾಗಲಿ sir. Thank you, thank you so much.
Thank you sir.
ಇವತ್ತು ನಿಮ್ಮನ್ನು ಮೀಟ್ ಆಗಿದ್ದು, ಭೇಟಿಯಾಗಿದ್ದು ನಂಗೆ ತುಂಬ ದಿನದ ಆಸೆ ಇತ್ತು ನಿಮ್ಮ ಭೇಟಿ ಆಗ್ಬೇಕಂತ. ಯಾಕಂದರೆ ಒಬ್ಬ ನಿರ್ದೇಶಕರಿಗೆ ಕಲಾವಿದ್ರು ನೋಡಿ ತುಂಬ ಖುಷಿ ಆಗುತ್ತೆ, ಹೌದಾ?
ಹೌದು ಸರ್, ಹೌದು.
ಶಾರ್ಟ್ಲಿ ಆಗಿ ನಮ್ಮ ಜೊತೆನೂ ಸ್ವಲ್ಪ ಆ್ಯಕ್ಟ್ ಮಾಡಂದ್ರಂತ ನಮ್ಮ ಚಾನಲ್ ಜೊತೆ
ಏ ಬರ್ತೀವಿ ಸರ್, ಅವಶ್ಯವಾಗಿ ಬರ್ತೀವಿ ಸರ್.
ನಿಮ್ಮ ಒಂದು ಸ್ವಲ್ಪ ಡೇಟ್ ಕೊಡಿ ಖಂಡಿತ.
ಏ ಯಪ್ಪ ಅಂತ ಇನ್ನು ಯಾವಾಗಲೂ ಡೇಟ್ ಫ್ರೀ ಫ್ರೀ ತಗೋ ಸರ್.
ಇಲ್ಲ, ಇನ್ಮೇಲೆ ಯಾವಾಗ ಯಾರ್ದು ಲೈಫ್ ಚೇಂಜ್ ಆಗುತ್ತಾ ಗೊತ್ತಿಲ್ಲ, ಮಾಡಂತ್ರಿ, ತುಂಬ ಬೆಳಿತೀರಾ, ಬೆಳೀರಿ, ಒಳ್ಳೇದಾಗಲಿ.
ಹೌದು ಸರ್.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.